ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುವಿನ ಮಗ ಕುಕ್ಷಿ, ಕುಕ್ಷಿಯ ಮಗ ವಿಕುಕ್ಷಿ, ವಿಕುಕ್ಷ ಮಗ ಬಾಣ, ಬಾಣನ ಮಗ ಅನರಾರಣ್ಯ, ಅನರಾರಣ್ಯನ ಮಗ ಭೃದು, ಭೃದುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂಡುಮಾರ, ದುಂಡುಮಾರನ ಮಗ ಮಾಂಧಾತ, ಮಾಂಧಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರಬೃದ್ಧ, ಪ್ರಬೃದ್ಧನ ಮಗ ಶಶಂಕು, ಶಶಂಕುವಿನ ಮಗ ಸುದರ್ಶನ, ಸುದರ್ಶನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶೀಶಕ, ಪ್ರಶೀಶಕನ ಮಗ ಅಂಬರೀಷ, ಅಂಬರೀಷನ ಮಗ ನಘೂಷ, ನಘೂಷನ ಮಗ ಯಾತಿ, ಯಾತಿಯ ಮಗ ನಾಭಾಗ, ನಾಭಾಗನ ಮಗ ಅಜ, ಅಜರ ಮಗ ದಶರಥ, ದಶರಥರ ಮಗನೇ ರಘುವಂಶದ ರಾಘವ ಪ್ರಭು ಶ್ರೀರಾಮಚಂದ್ರರು ಅಂತ ಹೇಳುವ ಮಟ್ಟಕ್ಕೆ ರಾಮರ ಜಾಗೃತಿ, ಶ್ರೀರಾಮಚಂದ್ರರ ಭಕ್ತಿ ನಮ್ಮ ಮಕ್ಕಳ ಮನಸ್ಸಿನಲ್ಲಿ ಯಾವತ್ತು ದಿವ್ಯ ಜ್ಯೋತಿಯಂತೆ ಪ್ರಜ್ವಲಿಸ್ಲಿಕ್ಕೆ ಶುರುವಾಗುತ್ತೋ, ಎಷ್ಟು ಧರ್ಮ ಜಾಗೃತಿ ನಮ್ಮ ಮಕ್ಕಳ ತಂದ್ರೆ ಸಾಕು ನನ್ನ ನೆಚ್ಚಿನ ಬಂಧುಗಳೇ. ಇಷ್ಟೇ ಧರ್ಮ ಜಾಗೃತಿ, ಇಷ್ಟು ಧರ್ಮ ಜಾಗೃತಿ ಮನೆಯ ಒಂದೊಂದು ಮಗುವಿನಲ್ಲೂ ಬಂದ್ರೆ ಸಾಕು, ಮುಂದೊಂದು ದಿನ ನಮ್ಮ ಸನಾತನ ಹಿಂದೂ ಧರ್ಮವನ್ನ ಅಲುಗಾಡಿಸುವ ಸಾಮರ್ಥ್ಯವು ಜಗತ್ತಿನ ಯಾವ ಬಾಹ್ಯ ಶಕ್ತಿಗೂ ಇರೋದಿಲ್ಲ. ನಮ್ಮ ಧರ್ಮ ರಕ್ಷಣೆಗೆ ಪರವಾಗಿಡ್ಬೇಕಾಗಿರುವಂತ ಮೊಟ್ಟ ಮೊದಲ ಹೆಜ್ಜೆ ಇದು ಧರ್ಮ ಜಾಗೃತಿ. ಮನೆ ಮನೆಗಳ ಧರ್ಮ ಜಾಗೃತಿ. ಯಾಕೆ ಧರ್ಮ ಜಾಗೃತಿ? ಏನಕ್ಕೆ ನಮ್ಮ ಮಕ್ಕಳಿಗೆ ಧರ್ಮ ಜಾಗೃತಿ ಅನ್ನೋ ಪ್ರಶ್ನೆ ಅನೇಕರಲ್ಲಿ ಇರುತ್ತೆ. ನಮ್ಮ ಮಕ್ಳು ಏನಕ್ಕೆ ಮಠ ಮಂದಿರಕ್ಕೆ ಕರ್ಕೊ ಬರಬೇಕು? ನಮ್ಮ ಮಕ್ಕಳ ಬಾಯಿನಲ್ಲಿ ಭಜನೆಗಳನ್ನ ಆಡಿಸ್ಬೇಕು? ನಮ್ಮ ಮಕ್ಕಳನ್ನ ರಾಮರ ಬಗ್ಗೆ ಅರ್ಥ ಮಾಡ್ಕೊಳ್ಬೇಕು? ಅನೇಕರಲ್ಲಿ ಪ್ರಶ್ನೆ. ಧರ್ಮಕ್ಕೋಸ್ಕರ ಮಕ್ಕಳಲ್ಲಿ ಧರ್ಮ ಜಾಗೃತಿ ತರ್ತಿರೋ ಇಲ್ವೋ ಗೊತ್ತಿಲ್ಲ, ದೇಶದ ಉಳಿವಿಗೋಸ್ಕರ ಮಕ್ಕಳಲ್ಲಿ ಧರ್ಮ ಜಾಗೃತಿ ತರ್ತಿರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಸ್ವಾರ್ಥಕ್ಕೋಸ್ಕರನಾದ್ರೂ ಮಕ್ಕಳಿಗೆ ಧರ್ಮ ಸಂಸ್ಕೃತಿಯನ್ನ ಬೋಧನೆ ಮಾಡಿ. ಯಾಕೆ ಗೊತ್ತೇ? ನಮ್ಮ ಕರ್ನಾಟಕದಲ್ಲಿ ಒಂದು ಘಟನೆ ನಡೆದಿತ್ತು ಬೆಳಗಾವಿನಲ್ಲಿ. ಬೆಳಗಾವಿ ಆಸ್ಪತ್ರೆಯಲ್ಲಿ ಒಬ್ಬ ವೃದ್ಧರು ತೀರ್ಕೊಂಡಿದ್ರು. ಆ ಕ್ಷೇತ್ರದ PSI ಅವರು ನನ್ನ ಜೊತೆ ಮಾತಾಡ್ತಿರ್ಬೇಕಾದ್ರೆ ಹೇಳಿದಂತ ಮಾತು, ಆಸ್ಪತ್ರೆಯಲ್ಲಿ ತೀರ್ಕೊಂಡಿದ್ದಂತ ಆ ವೃದ್ಧರು ಆಸ್ಪತ್ರೆಯವರು ಪೊಲೀಸರಿಗೆ ಫೋನ್ ಮಾಡಿದ್ರಂತೆ. ಆಸ್ಪತ್ರೆಯಲ್ಲಿ ಈ ರೀತಿ ಅಡ್ಮಿಟ್ ಆಗಿದ್ದಂತ ವೃದ್ಧರು ತೀರ್ಕೊಂಡಿದ್ದಾರೆ ಸರ್, ಇಷ್ಟು ದಿನ ಅವರನ್ನ ನೋಡ್ಕೊಂತಿದ್ದಂತ ಹುಡುಗ ಪರಾರಿಯಾಗಿದ್ದಾನೆ, ಫೋನ್ ಮಾಡಿದ್ರೆ ಫೋನ್ ಎತ್ತುತ್ತಾ ಇಲ್ಲ, ಏನ್ ಮಾಡ್ಬೇಕು ಬಂದು ನೋಡಿ. ಪೊಲೀಸರ ಆಸ್ಪತ್ರೆಗೆ ಬಂದು ಆ ವೃದ್ಧರ ಡಾಕ್ಯುಮೆಂಟ್ಸ್ ಆಸ್ಪತ್ರೆ ಅವರ ಹತ್ರ ಏನೇನಿದೆ ಎಲ್ಲವನ್ನು ತೆಗೆಸ್ಕೊಂಡ್ರು. ಅವರ ಮನೆ ಅಡ್ರೆಸ್ ಹುಡ್ಕೊಂಡೋದ್ರು. ಅವರ ಮನೆ ಅಕ್ಕಪಕ್ಕದ ಮನೆಯವರ ಹತ್ರ ಕೇಳಿದ್ರು, ನಿಮ್ಮ ಪಕ್ಕದ ಮನೇಲಿ ಇದ್ದಂತ ವೃದ್ಧರು ಈ ರೀತಿ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ರಮ್ಮ, ಅವ್ರು ತೀರ್ಕೊಂಡಿದ್ದಾರೆ, ಅವ್ರಿಗೆ ನೆಂಟಸ್ಥರು, ಸಂಬಂಧಿಕರು, ಬಂಧು ಬಳಗ, ಮಕ್ಕಳು, ಮೊಮ್ಮಕ್ಕಳು ಯಾರಾದ್ರೂ ಇದ್ದಾರಾ ಅಂತ. ಅಕ್ಕಪಕ್ಕದ ಮನೆಯವರು ಪೊಲೀಸರಿಗೆ ಉತ್ತರ ಕೊಟ್ರು, ಹೌದು ಸರ್, ಅವ್ರಿಗಿಬ್ರು ಮಕ್ಕಳಿದ್ದಾರೆ, ಒಬ್ಬ ಮಗ USA ಅಮೆರಿಕದಲ್ಲಿದ್ದಾನೆ, ಇನ್ನೊಬ್ಬ ಮಗಳು ಕೆನಡಾದಲ್ಲಿದ್ದಾಳೆ ಅಂತ. ಸರಿ ಅಂತ ಇಬ್ಬರು ಮಕ್ಕಳ ಫೋನ್ ನಂಬರ್ ಅನ್ನು ತೆಗೆಸ್ಕೊಂಡು ಪೊಲೀಸರು ಆ ಮಕ್ಕಳಿಗೆ ಫೋನ್ ಮಾಡಿದ್ರು.
ಮಕ್ಕಳಿಗೆ ಫೋನ್ನಲ್ಲಿ ಹೇಳ್ತಾರೆ, ಒಬ್ಬ ಮಗ ಅಮೆರಿಕ, ಮತ್ತೊಬ್ಬ ಮಗಳು ಕೆನಡಾ. ಪೊಲೀಸರು ಹೇಳಿದ್ರು, ಈ ರೀತಿ ಭಾರತದಲ್ಲಿ ಇದ್ದಂತ ನಿಮ್ಮ ತಂದೆ ತೀರ್ಕೊಂಡಿದ್ದಾರೆ, ದಯವಿಟ್ಟು ವಾಪಸ್ ಭಾರತಕ್ಕೆ ಬನ್ನಿ, ನಿಮ್ಮ ತಂದೆ ಅಂತ್ಯ ಸಂಸ್ಕಾರ ಮುಗಿಸ್ಕೊಂಡು ಹೋಗಿ. ಮಗ ಅಮೆರಿಕ, ಮಗಳು ಕೆನಡಾ, ವಿದೇಶದಲ್ಲಿರುವಂಥ ಇಬ್ಬರು ಮಕ್ಕಳು ಪೊಲೀಸರಿಗೆ ವಾಪಸ್ ಫೋನ್ನಲ್ಲಿ ಉತ್ತರ ಕೊಡ್ತಾರೆ, ವಿದೇಶದಿಂದ ಭಾರತಕ್ಕೆ ಬರೋಷ್ಟು ಪುರುಸೊತ್ತು ನಮಗಿಲ್ಲ, ನಮ್ಮಪ್ಪನ ಶವ ತಗೊಂಡೋಗಿ ಎಲ್ಲಾದ್ರೂ ಬಿಸಾಡಿ ಅಂತ. ಯೋಚನೆ ಮಾಡಿ ನನ್ನ ನೆಚ್ಚಿನ ಬಂಧುಗಳೇ, ಯಾವ ಮಕ್ಕಳಿಗೋಸ್ಕರ ತಂದೆ ತಾಯಂದಿರು ಸರ್ವಸ್ವವನ್ನು ಮುಡಿಪಾಗಿಟ್ಟು ನೂರಾರು ಕನಸುಗಳು, ಸಾವಿರಾರು ನಂಬಿಕೆಗಳು, ಲಕ್ಷಾಂತರ ಆಶೆಗಳು, ಪ್ರೀತಿಗಳನ್ನು ಹೊತ್ತು ಅತ್ಯಂತ ಅಮೂಲ್ಯವಾಗಿ ಮಕ್ಕಳನ್ನ ಜೋಪಾನ ಮಾಡಿ ಸಾಕಿರ್ತಾರೋ, ಆ ಮಕ್ಕಳಿಗೆ ಕೊನೆ ಕಾಲಘಟ್ಟದಲ್ಲಿ ತಮ್ಮದೇ ತಂದೆ ತಾಯಿ ಅಂತ್ಯ ಸಂಸ್ಕಾರಕ್ಕೆ ಬರೋಷ್ಟು ಯೋಗ್ಯತೆ ಇಲ್ಲ ಅಂದ್ರೆ ಏನ್ ಲಕ್ಷ ಲಕ್ಷ ಖರ್ಚು ಮಾಡಿ ಮಕ್ಕಳನ್ನು ಬೆಳೆಸಿ ಯಾವ ಸಾರ್ಥಕತೆಗೋಸ್ಕರ? ಅದಕ್ಕೆ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡಿ, ಸ್ವಾರ್ಥಕ್ಕೋಸ್ಕರನಾದ್ರೂ ಸರಿ. ಮಕ್ಕಳಿಗೆ ಶಾಲೆ ಶಿಕ್ಷಣದ ಜೊತೆ ಜೊತೆಗೆ 5ನೇ ತರಗತಿಯಿಂದ ರಾಮಾಯಣ, 8ನೇ ತರಗತಿಯಿಂದ ಮಹಾಭಾರತ, 10ನೇ ತರಗತಿಯಿಂದ ಭಗವದ್ಗೀತೆ, ಭಾಗವತ ಪುರಾಣ, ಇಡೀ ಜೀವನದಾದ್ಯಂತ ಭಜನೆಗಳನ್ನ ಮಕ್ಕಳ ಬಾಯಿನಲ್ಲಿ ಹೇಳಿಸಿ ಇಷ್ಟು ಸಂಸ್ಕಾರ ಕೊಟ್ಟು ಮಕ್ಕಳನ್ನು ಬೆಳೆಸಿದ್ರೆ ಸಾಕು, ಆ ಮಕ್ಕಳು ತಮ್ಮ ಕೊನೆ ಉಸಿರುವವರೆಗೂ ಪೋಷಕರನ್ನ, ನಿಮ್ಮನ್ನ, ತಂದೆ ತಾಯಿಂದ್ರನ್ನ ದೇವರ ಸ್ಥಾನದಲ್ಲಿಟ್ಟು ನಿಮ್ ಪಾದ ಪೂಜೆ ಮಾಡಿ ಸಾಕು ಅಂತಾರ ಮಕ್ಕಳು. ಕಾರಣ ನನ್ನ ಧರ್ಮ, ನನ್ನ ಧರ್ಮ ಮಕ್ಕಳಿಗೆ ಹೇಳ್ಕೊಡುತ್ತೆ ಮಾತೃದೇವೋಭವ ಪಿತೃದೇವೋಭವ ಅನ್ನೋ ಮಾತನ್ನು. ಸ್ವಾರ್ಥ ಕಾರಣದಿಂದನಾದರೂ ಮಕ್ಕಳಿಗೆ ಧಾರ್ಮಿಕ ಸಂಸ್ಕಾರ ಕೊಡಿ, ಧರ್ಮ ಬೋಧನೆಯನ್ನ ಮಾಡಿಸಿ, ಸಂಸ್ಕೃತಿಯನ್ನ ಮಕ್ಕಳಿಗೆ ತಿಳಿಸಿ, ಆ ಮಕ್ಕಳಿಂದಲೇ ಮುಂದಿನ ಧರ್ಮ ಜಾಗೃತಿ, ಮುಂದಿನ ಧರ್ಮದ ಉಳಿವು. ನನ್ನ ಧರ್ಮ ಉಳಿಬೇಕಂದ್ರೆ ಆ ಮಕ್ಕಳಿಗೆ ಧರ್ಮ ಬೋಧನೆ ಮಾಡೋದು. ಇವತ್ತು ನಾವು ಯೋಚನೆ ಮಾಡಬೇಕು, ಹಿಂದೂ ಧರ್ಮದಲ್ಲಿ ಹುಟ್ಟಿ ನನ್ನ ಮಕ್ಕಳಿಗೆ ನಾನು ಧರ್ಮ ಬೋಧನೆ ಮಾಡಲಿಲ್ಲ, ಇನ್ಯಾರು ಮಾಡ್ತಾರೆ? ಹಿಂದುವಾಗಿ ಹುಟ್ಟಿ ರಾಮಾಯಣ, ಮಹಾಭಾರತ, ಭಗವದ್ಗೀತೆ ನಾನು ಓದ್ಲಿಲ್ಲ, ಇನ್ಯಾರು ಓದುತ್ತಾರೆ? ಹಿಂದುವಾಗಿ ಹುಟ್ಟಿ ನನ್ನ ಮಠ ಮಂದಿರಗಳಿಗೆ ನಾನು ಬರ್ಲಿಲ್ಲ, ಇನ್ಯಾರು ಬರ್ತಾರೆ? ಹಿಂದುವಾಗಿ ಹುಟ್ಟಿ ನನ್ನ ಭಜನೆಗಳನ್ನು ನಾನು ಹಾಡ್ಲಿಲ್ಲ, ಇನ್ಯಾರು ಹಾಡ್ತಾರೆ? ಹಿಂದುವಾಗಿ ಹುಟ್ಟಿ ನನ್ನ ಗ್ರಂಥಗಳ ಅಧ್ಯಯನ ನಾನು ಮಾಡ್ಲಿಲ್ಲ, ಇನ್ಯಾರು ಅಧ್ಯಯನ ಮಾಡ್ತಾರೆ? ಹಿಂದುವಾಗಿ ಹುಟ್ಟಿ ನನ್ನ ಹಬ್ಬ ಹರಿದಿನಗಳ ಆಚರಣೆ ನಾನು ಆಚರಿಸ್ಲಿಲ್ಲ, ಇನ್ಯಾರು ಆಚರಿಸ್ತಾರೆ? ಹಿಂದುವಾಗಿ ಹುಟ್ಟಿ ನನ್ನ ಧರ್ಮದ ಸಂಭ್ರಮಾಚರಣೆ ನಾನು ಮಾಡ್ಲಿಲ್ಲ, ಇನ್ಯಾರು ಸಂಭ್ರಮಿಸ್ತಾರೆ? ಹಿಂದುವಾಗಿ ಹುಟ್ಟಿ ನನ್ನ ಧಾರ್ಮಿಕ ಸಂಕೇತಗಳನ್ನ ನಾನು ಧರಿಸ್ಲಿಲ್ಲ, ಇನ್ಯಾರು ಧರಿಸ್ತಾರೆ? ಅರೆ ಸ್ವಾಮಿ, ಹಿಂದುವಾಗಿ ಹುಟ್ಟಿ ನನ್ನ ಧರ್ಮ ರಕ್ಷಣೆ ನಾನು ಮಾಡ್ಕೊಳ್ಳಿಲ್ಲ, ಇನ್ ಯಾರು ಬಂದು ಮಾಡ್ತಾರೆ? ಹಿಂದೂ ಧರ್ಮದಲ್ಲಿ ಹುಟ್ಟಿ ನಮ್ಮ ಜನ್ಮ ಜವಾಬ್ದಾರಿ ನಮ್ಮ ದೇಶ ಧರ್ಮ ರಕ್ಷಣೆ. ಈ ದೇಶ ಧರ್ಮ ರಕ್ಷಣೆ ಆಗಬೇಕಂದ್ರೆ ಇನ್ ಯಾರದ್ದೋ ವಿರುದ್ಧ ನಿಂತು ಹೋರಾಟ ಮಾಡುವಂತ ಅವಶ್ಯಕತೆ ನಮಗಿಲ್ಲ. ನಮ್ಮ ಹಿರಿಯರ ಕೆಲಸ ಮಾಡಿದ್ದಾರೆ, ಅವರ ಆ ಶ್ರಮದ ಪ್ರತಿಫಲ ಧರ್ಮ ಉಳ್ಕೊಂಡು ಬಂದಿದೆ. ಈಗ ಉಳಿದಿರುವಂತ ಧರ್ಮವನ್ನು ಉಳಿಸ್ಬೇಕಂದ್ರೆ ನಮ್ಮಲ್ಲಿ ನಾವು ಜಾಗೃತಿ ಮೂಡಿಸಿದ್ರೆ ಸಾಕು. ಯಾಕೆ ಗೊತ್ತೇ? ಇದು ನಾನು ಹೇಳ್ತಾ ಇರುವಂತ ಮಾತಲ್ಲ ನನ್ನ ನೆಚ್ಚಿನ ಬಂಧುಗಳೇ. ಸ್ವತಂತ್ರದ ಇತಿಹಾಸಕ್ಕೆ ಹೋದ ಹಾದಿಯನ್ನು ತೋರಿಸಿದಂತ ಸ್ವತಂತ್ರ ವೀರ ವಿನಾಯಕ ದಾಮೋದರ ವೀರ ಸಾವರ್ಕರ್ ಅವರು ಹೇಳಿದಂತ ಮಾತು. ಸಾವರ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ, ಸಾವರ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ, I do not fear a Muslim, neither do I fear a Christian, but I fear those Hindus who are against Hindutva ಅಂತ ಸಾವರ್ಕರ್ ಅವರ ಮಾತು. ಅರ್ಥಾತ್ ಸಾವರ್ಕರ್ ಹೇಳಿದ್ರು, ನನಗೆ ಮುಸಲ್ಮಾನರಂದ್ರೆ ಭಯ ಇಲ್ಲ, ನನಗೆ ಕ್ರಿಶ್ಚಿಯನ್ ಅಂದ್ರೆ ಭಯ ಇಲ್ಲ, ಆದರೆ ಹಿಂದೂ ಧರ್ಮದಲ್ಲೇ ಹುಟ್ಟಿ ಹಿಂದುತ್ವವನ್ನು ವಿರೋಧ ಮಾಡ್ತಾರಲ್ಲ ಅಂತ ಸೊಕ್ಕಾಲ್ಡ್ ಹಿಂದೂಗಳು ನೋಡಿದ್ರೆ ನನಗೆ ಭಯ ಆಗುತ್ತೆ ಅಂತ ಸಾವರ್ಕರ್ ಅವರು ಕೊಟ್ಟಂತ ತತ್ವ. ಅರ್ಥಾತ್ ನಮ್ಮ ಧರ್ಮಕ್ಕೆ ಸಮಸ್ಯೆ ಬಂದ್ರೆ ನಮ್ಮ ಧರ್ಮದಲ್ಲೇ ಹುಟ್ಟಿ ನಮ್ಮ ಧರ್ಮವನ್ನು ವಿರೋಧಿಸೋರಿಂದ ಬರುತ್ತೆ ಹೊರತಾಗಿ ಇನ್ಯಾರಿಂದಲೂ ಈ ಧರ್ಮವನ್ನು ನಾಶ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಜಾಗೃತರಾದ್ರೆ ಸಾಕು, ನಮ್ಮ ಧರ್ಮ ರಕ್ಷಣೆ ಆಗುತ್ತೆ. ನಮ್ಮ ನಮ್ಮ ಒಡಕು ತೊಡಕುಗಳನ್ನ ಮೀರಿ ಎಷ್ಟು ವರ್ಷ ನಮ್ಮ ನಮ್ಮ ಒಡಕು ತೊಡಕುಗಳನ್ನೇ ಬಂಧಿತರಾಗಿ ಕೂರೋದು ನಾವು? ನಮ್ಮ ಎಲ್ಲ ಆಸಕ್ತಿಗಳು ಉಳಿಬೇಕಂದ್ರೆ ಮೊದಲು ಧರ್ಮ ಉಳಿಬೇಕಲ್ವಾ? ನಮ್ಮ ಹಿರಿಯರು ಹೇಳಿದಂತ ಮಾತು ಕವಿಗಳು ಎಷ್ಟು ಸುಂದರವಾಗಿ ಹೇಳ್ತಾರೆ, ಕಂದೋ ಸೆ ಬಡಿ ಕೊಯ್ ಛಾತಿ ನೈ ಹೋತಿ, ಧರ್ಮ ಸೆ ಬಡಿ ಕೊಯ್ ಜಾತಿ ನೈ ಹೋತಿ, ದಿಯಾ ಹಿ ನಾ ರಹಾ ತೋ ಬಾತಿ ಕಾ ಕ್ಯಾ ಕರೋಗೆ, ಧರ್ಮ ಹಿ ನಾ ರಹಾ ತೋ ಜಾತಿ ಕಾ ಕ್ಯಾ ಕರೋಗೆ. ದೀಪವೇ ಉಳಿಲಿಲ್ಲ ಅಂದ ಮೇಲೆ ಬತ್ತಿ ಇಟ್ಕೊಂಡು ಏನು ಮಾಡ್ತೀರಪ್ಪ? ಧರ್ಮವೇ ಉಳಿಲ್ಲ ಅಂದ ಮೇಲೆ ಜಾತಿ ಇಟ್ಕೊಂಡು ಏನು ಮಾಡ್ತೀರಾ? ನಮ್ಮ ನಮ್ಮ ಜಾತಿ, ನನ್ನ ನನ್ನ ರಾಜಕೀಯ ಆಸಕ್ತಿ ಉಳಿಬೇಕು, ಮೊದಲು ಧರ್ಮ ಉಳಿಸಬೇಕು. ಆ ಧರ್ಮವನ್ನು ಅರ್ಥ ಮಾಡ್ಕೊಳ್ಬೇಕು, ಧರ್ಮವನ್ನು ಅಧ್ಯಯನ ಮಾಡಬೇಕು, ಧಾರ್ಮಿಕ ಸಂಕೇತಗಳನ್ನು ಧರಿಸಬೇಕು. ನಾವು ಧಾರ್ಮಿಕ ಸಂಕೇತಗಳನ್ನು ಧರಿಸೋದು ಮರ್ತೋಗಿದ್ದೀವಿ. ನೀವು ಇಲ್ಲಿಗೆ ಬಂದ ಹೆಮ್ಮೆ ಆಯ್ತು ನನಗೆ. ತಾಯಿಂದ್ರು ಎಷ್ಟು ಸುಂದರವಾಗಿ ಹಣೆ ಮೇಲೆ ವಿಭೂತಿ ಕುಂಕುಮ ಇಟ್ಕೊಂಡು ಬಂದಿದ್ದೀರಾ. ಈ ಊರಿನ ಸಂಸ್ಕಾರ ತೋರ್ತಿದೆ ತಮ್ಮ ತಾಯಂದಿರ ಮುಖದಲ್ಲಿ, ನಮ್ಮ ಧರ್ಮ ಕಾಣಿಸ್ತಿದೆ ಆ ತಾಯಂದಿರ ಮುಖದಲ್ಲಿ. ಆದ್ರೆ ಯಾವತ್ತಾದ್ರೂ ಮಣ್ಣಲ್ಲಿ ಕೂತು ನೋಡಿ, ಮಣ್ಣಲ್ಲಿ ಹಿರಿಯರಿರ್ತಾರೆ, ಅಜ್ಜಿ ತಾತಂದಿರು ಇರ್ತಾರೆ. ಆ ವೃದ್ಧರ ಹಣೆಗಳನ್ನ ನೋಡಿ, ದಪ್ಪದ ಕುಂಕುಮ ಇಟ್ಟಿರ್ತಾರೆ, ಹಣೆ ತುಂಬಾ ವಿಭೂತಿ ಬೆಳೆದಿರ್ತಾರೆ, ಗಂಧ ಚಂದನ ಭಂಡಾರ ಏನೋ ಒಂದು ಅವರ ಹಣೆನಲ್ಲಿ ಇದ್ದೇ ಇರುತ್ತೆ. ಎಷ್ಟು ದೂರದಿಂದ ನಿಂತು ನೋಡಿದ್ರು ಅವರ ಹಣೆನಲ್ಲಿರುವಂತಹ ಕುಂಕುಮದ ತೇಜಸ್ಸು ಕಣ್ಣಿಗೆ ತಾಗುವಂಥದ್ದಿರುತ್ತೆ. ಅದೇ ಸ್ವಲ್ಪ ವಯಸ್ಸಿನಿಂದ ಕೆಳಗೆ ಬನ್ನಿ, ನನ್ನ ವಯಸ್ಸಿನ ನನ್ನ ಪೀಳಿಗೆ ಹೆಣ್ಣು ಮಕ್ಕಳನ್ನ ನೋಡಿ, ಹಣೆಗೆ ಸಣ್ಣದಾಗೊಂದು ಬಟ್ಟನ್ನು ಇಟ್ಟಿರ್ತಾರೆ, ಇಷ್ಟು ಸಣ್ಣ ಬಟ್ಟು. ಆ ಬೊಟ್ಟು ಸ್ವಲ್ಪ ದೂರದಿಂದ ನಿಂತು ನೋಡಿದ್ರೆ ಹಣೆಗೇನಾದ್ರೂ ಇಟ್ಟಿದ್ದಾರಾ ಇಲ್ವಾ ಅನ್ನೋದು ಕೂಡ ಕಣ್ಣಿಗೆ ಕಾಣಿಸೋದಿಲ್ಲ, ಅಷ್ಟು ಸಣ್ಣದಾಗೊಂದು ಬಟ್ಟನ್ನು ಇಟ್ಟಿರ್ತಾರೆ. ಏನಕ್ಕೆ ಅಂದ್ರೆ ಕಾಟಾಚಾರಕ್ಕೆ. ಬಟ್ಟಿಡ್ಲಿಲ್ಲ ಅಂದ್ರೆ ಮನೇಲಿ ಅಪ್ಪ ಅಮ್ಮ ಬೈತಾರಲ್ಲ ಅನ್ನೋ ಕಾಟಾಚಾರಕ್ಕೆ ಇಡುವಂತ ಸಣ್ಣ ಬಟ್ಟದು. ತಪ್ಪು ಹೆಣ್ಣು ಮಕ್ಕಳದಲ್ಲ. ಏನಕ್ಕೆ ಕಣ್ಣಿಗೆ ಕಾಣಿಸೋ ರೀತಿಯಲ್ಲಿ ಹಣೆಗೆ ಕುಂಕುಮ ವಿಭೂತಿ ಇಡಬೇಕು ಅಂತ ಹೇಳ್ಕೊಡ್ತಿರುವಂತ ಪೋಷಕರ ತಪ್ಪು, ಮನೆ ಹಿರಿಯರ ತಪ್ಪು. ನಮ್ಮ ಹೆಣ್ಮಕ್ಳಿಗೆ ಹೇಳ್ಕೊಡ್ಬೇಕು ನಾವು, ಏನಕ್ಕೆ ದಪ್ಪದ ಕುಂಕುಮ ವಿಭೂತಿ ಗಂಧ ಚಂದನ ಭಂಡಾರ ಏನೋ ಒಂದಿಟ್ಟಿರ್ಬೇಕು ಹಣೆಗೆ. ಯಾಕೆ? ಕಾಟಾಚಾರಕ್ಕಲ್ಲಮ್ಮ, ಅದೊಂದು ಸಂಕೇತ. ಯಾವುದರ ಸಂಕೇತ? ಮಾರ್ಕಂಡ್ ಋಷಿಮುನಿಗಳು ದೇವಿ ಪುರಾಣದಲ್ಲಿ ಬರೀತಾರಲ್ಲ, ಶುಂಭ ನಿಶುಂಭ ಎಂಬ ಇಬ್ಬರೂ ರಾಕ್ಷಸರು ಜಗನ್ಮಾತೆಯನ್ನ ಕೆಟ್ಟ ದೃಷ್ಟಿಯಿಂದ ನೋಡಿದಾಗ ತಾಯಿ ಜಗನ್ಮಾತೆ ಕ್ರೋಧಿತರಾಗಿ ಶಾಂಭವಿ ಅವತಾರನ್ನ ತಾಳಿ ನಿಂತು ಶುಂಭ ನಿಶುಂಭ ರಾಕ್ಷಸರ ಸಂಹಾರವನ್ನು ಮಾಡಿ ಆ ರಾಕ್ಷಸರ ರಕ್ತವನ್ನು ತೆಗೆದು ತಾಯಿ ತನ್ನ ಹಣೆಗಿಟ್ಕೊಂಡ್ರಂತೆ. ಅದರ ಸಂಕೇತವಾಗಿ ನಮ್ಮ ಹೆಣ್ಮಕ್ಳು ಇವತ್ತಿಗೂ ಹಣೆ ಕುಂಕುಮ ಇಡ್ತಾರೆ. ಯಾಕೆ? ಎದುರಿಗೆ ಬರುವಂತ ಗಂಡಸಿಗೆ ಎಚ್ಚರಿಕೆಯನ್ನ ನೀಡಲಿಕ್ಕೆ, ಒಂದು, ನಿನ್ನನ್ನ ತಾಯಿ ಸ್ಥಾನದಲ್ಲಿಟ್ಟು, ಜಗನ್ಮಾತೆಯ ಸ್ಥಾನದಲ್ಲಿಟ್ಟು ಆರಾಧಿಸು. ಅಕಸ್ಮಾತ್ ಕೆಟ್ಟ ದೃಷ್ಟಿಯಿಂದ ನೋಡಿದ್ರೆ ಶುಂಭ ನಿಶುಂಭರಿಗೆ ಬಂದ ಪರಿಸ್ಥಿತಿನೇ ನಿನಗೂ ಬರೋದು ಅಂತ ಎಚ್ಚರಿಕೆ ಗಂಟೆ ನೀಡ್ಲಿಕ್ಕೆ ನಮ್ಮ ಹೆಣ್ಮಕ್ಳು ಜೀವಂತ ದುರ್ಗೆಯರಂತೆ ಹಣೆಗೆ ಕುಂಕುಮ ಇಡಬೇಕು ಅಂತ ಹಿರಿಯರು ಹೇಳ್ಕೊಟ್ಟಂತ ಸಂಸ್ಕಾರ. ಹೆಣ್ಮಕ್ಳು ಮಾತ್ರ ಅಲ್ಲ, ಹೆಣ್ಣು ಮಕ್ಕಳಾಗ್ಲಿ ಗಂಡು ಮಕ್ಕಳಾಗ್ಲಿ, ಮನ್ನಲ್ಲಿರುವಂಥ ಒಬ್ಬೊಬ್ಬ ಹಿಂದೂ ಹಣೆಗೆ ಕುಂಕುಮ, ತಿಲಕ, ವಿಭೂತಿ, ಗಂಧ, ಚಂದನ ಭಂಡಾರ ಏನೋ ಒಂದು ಇಟ್ಟಿರಲೇಬೇಕು. ಯಾಕೆಂದ್ರೆ ಅದು ನಮ್ಮ ಸ್ವಾಭಿಮಾನ. ಆ ಕುಂಕುಮ ಯಾವುದರ ಸಂಕೇತ, ತಿಲಕ ಯಾವುದರ ಸಂಕೇತ? ನಮ್ಮ ಮೇಲಾದಂಥ ಸಾವಿರಾರು ವರ್ಷಗಳ ದಾಳಿಯ ನಂತರವೂ, ನೂರಾರು ಜನಾಂಗಗಳ ಆಕ್ರಮಣಗಳ ನಂತರವೂ, ಅಸಂಖ್ಯ ಕಷ್ಟ ನಷ್ಟಗಳ ನಡುವೆಯೂ ಇವತ್ತಿಗೂ ತಲೆ ಎತ್ತಿ ತನುವೆತ್ತಿ ನಿಂತಿರುವಂತ, ಮೃತ್ಯುವನ್ನು ಮಣಿಸಿ ಬದುಕ್ತಾ ಇರುವಂತ ಮೃತ್ಯುಂಜಯ ಸನಾತನ ಹಿಂದೂ ಧರ್ಮದ ಕ್ಷತ್ರಿಯ ಪರಂಪರೆ ಸಂಕೇತ ಕುಂಕುಮ. ಆದ್ರಿಂದ ಸ್ವಾಭಿಮಾನದಿಂದ ಹಣೆಗೆ ಕುಂಕುಮವನ್ನು ಇಡಿ. ಎಷ್ಟು ಜನಾಂಗಗಳಿಸಿ ಹೊಡೆದ್ವು. ಯೂನಾನ್ ಮಿಸ್ ರೋಮ್ ಸಬ್ ಮಿಟ್ ಗೈ ಜಹಾಸೆ ಕುಚ್ ಬಾತೆ ಹಸ್ತಿ ಮಿಟ್ತಿ ನೈ ಹಮಾರಿ. ಎಲ್ಲರೂ ಅಳಿಸಿ ಹೋದ್ರಪ್ಪ, ಈ ಒಂದು ಧರ್ಮ ಉಳಿದಿದೆ. ಅದಕ್ಕೆ ಆ ಕುಂಕುಮದ ತೇಜಸ್ಸಿನ ಬಗ್ಗೆ ಹೇಳೋದು, ಏ ಹೇ ದೇಖೋ ರಾಜ್ಪುತಾನ ನಾಜಿಸೆ ತಲವಾರೋಪೆ, ಇಸ್ನೆ ಅಪ್ನ ಜೀವನ್ ಕಾಟ ಭರ್ಜಿ ತೀರ್ ಕಟಾರೋಪೆ, ಕೂದ್ ಪಡಿ ಥಿ ಯಹಾ ಝಾರೋ ಪದ್ಮಿನಿಯ ಅಂಗಾರೋಪೆ, ಇಸ್ ಮಿಟ್ಟಿ ಕಾ ಕಣ್ ಕಣ್ ಕೆ ರಹಾ ಕುರ್ಬಾನಿ ಕಿ ಗಾತಾ, ಇಸ್ ಮಿಟ್ಟಿ ಸೆ ತಿಲಕ್ ಕರೋ ಯೇ ಧರ್ತಿ ಹೇ ಬಲಿದಾನೋಕೆ ಅಂತ ಕವಿಗಳು ಬರೆದಂತ ಮಾತು. ಆ ಸ್ವಾಭಿಮಾನದ ಸಂಕೇತವಾಗಿ ಹಣಕ್ಕೆ ತಿಲಕವನ್ನ ಧರಿಸ್ತಾ ಇದ್ದೀವಿ ನಾವು. ಆ ಸ್ವಾಭಿಮಾನ ನಮ್ಮಲ್ಲಿ ಬರಬೇಕು. ಹಿಂದುವಾಗಿ ಹಿಂದುತ್ವದ ಸ್ವಾಭಿಮಾನ. ನಮ್ಮ ಸ್ವಾಭಿಮಾನ ಯಾವುದು? ನೀನು ಯಾರು ಅಂತ ಕೇಳಿದಾಗ ಹಿಂದೂಗಳ ಪರಿಚಯ ಯಾವ ಸ್ವಾಭಿಮಾನದಿಂದ ತುಂಬಿರಬೇಕು? ಅಟಲ್ ಬಿಹಾರಿ ವಾಜಪೇಯಿ ಅವರು ಬರೆದಂತ ಸ್ವಾಭಿಮಾನದ ಸಾಲುಗಳು. ಪೂಜ್ಯನೇ ವಾಜಪೇಯಿ ಅವರು ಹೇಳ್ತಾರಲ್ಲ ಹಿಂದೂಗಳ ಪರಿಚಯ, मैं शंकर का वह क्रोधा लल कर सकता जग को क्षार क्षार, मैं डमरू का वह प्रलयंकार ध्वनि जिसमें नचदा भीषण संहार, मैं माँ दुर्गा का उन्मत्तहास, मैं माँ काली का शस्त्राभ्यास, मैं यम की प्रलयंकारी पुकार, अगर अंतरतम की अग्नि से जगती में आग लगा दूं मैं, यदि ददक उठे जड़स्थल अंबर जड़ चेतन तो कैसा विस्मय, हिंदू तन मन हिंदू जीवन रग रग ಹಿಂದೂ ಮೇರಾ ಪರಿಚಯ ಅಂತ ಪೂಜ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಬರೆದಂತ ಸಾಲುಗಳು ಹಿಂದೂಗಳ ಸ್ವಾಭಿಮಾನದ ಪರಿಚಯ. ಈ ಹಿಂದೂಗಳ ಸ್ವಾಭಿಮಾನದ ಪರಿಚಯ ನಮ್ಮಲ್ಲಿ ಬಂದಾಗ ನಮ್ಮ ಧರ್ಮ ಜಾಗೃತಿಗೆ ನಾವು ಎದ್ದು ಬರ್ತೀವಿ. ಧರ್ಮ ಜಾಗೃತಿ ಯಾವ ಕೆಲಸ ಮಾಡಬೇಕಾಗಿದ್ರೆ ಮುಂದೆ ಧಾರ್ಮಿಕ ಕೆಲಸಗಳು ಈಗಾಗಲೇ ಮುಗ್ದೋಗಿದ್ದಿಲ್ಲ ಅಂತ ಸುಮ್ಮನೆ ಕೂರೋದಲ್ಲ ನನ್ನ ನೆಚ್ಚಿನ ಬಂಧುಗಳೇ. ರಾಮ ಮಂದಿರದ ಒಂದು ಕಾರ್ಯ ಸಾಕಾರಗೊಂಡಿದೆ, ಆದ್ರೆ ರಾಮ ಮಂದಿರಕ್ಕೆ ನಮ್ಮ ಜಾಗೃತಿ ನಿಲ್ಲೋದಲ್ಲ. ರಾಮ ಮಂದಿರದ ಮುಂದೆ ನಂತರ ಕೆಲಸ ಆಗ್ಲಿಕ್ಕಿದೆ. ಯಾವ ಕೆಲಸಗಳು? ಹಿರಿಯರು ಕರೆ ಕೊಟ್ಟಿದ್ದಾರೆ, ಅಯೋಧ್ಯ ತೋ ಬಿ ಜಾಕಿ ಹೇ, ಮಥುರಾ ಕಾಶಿ ಬಾಕಿ ಹೇ. ರಾಮ ಮಂದಿರ ವಾಪಸ್ ತಗೊಂಡಿದ್ದೀವಿ, ಮುಂದೆ ಸಂವಿಧಾನದ ಅಡಿಯಲ್ಲೇ ಕಾಶಿ ವಿಶ್ವನಾಥರ ಮಂದಿರವನ್ನು ವಾಪಸ್ ತಗೊಳ್ತೀವಿ, ಸಂವಿಧಾನದ ಅಡಿಯಲ್ಲೇ ಮಥುರಾ ಕೃಷ್ಣ ಜನ್ಮಭೂಮಿಯನ್ನು ವಾಪಸ್ ತಗೊಳ್ತೀವಿ. ಇದೇ ಹಿಂದೂಗಳ ಮುಂದಿನ ಸಂಕಲ್ಪ, ಸಂವಿಧಾನದ ಅಡಿಯಲ್ಲಿ ಆಗಬೇಕಾಗಿರುವಂತ ಸಾಕಾರಗೊಳ್ಳಬೇಕಾಗಿರುವಂತ ಸಂಕಲ್ಪಗಳು. ರಾಮ ಮಂದಿರದ ಮುಂದೆ ಒಂದು ದೀಪ ಹಚ್ಚಿಡಬೇಕಾದ್ರೆ ನಮ್ಗೆ 500 ವರ್ಷ ಬೇಕಾಯ್ತು.
ರಾಮ ಮಂದಿರದ ಮುಂದೆ ಒಂದು ವೇದೋಕ್ತ ದೀಪ ಹಚ್ಚಿಟ್ಟು 500 ವರ್ಷಗಳು ಕಳೆದು ಹೋಗಿದ್ವಿ. ಆದ್ರೆ ಶ್ರೀರಾಮಚಂದ್ರರ ದಯೆ ಇವತ್ತು ಅದೇ ರಾಮ ಮಂದಿರದ ಮುಂದೆ 500 ವರ್ಷಗಳ ನಂತರ 28 ಲಕ್ಷ ದೀಪಗಳನ್ನು ಹಚ್ಚಿಡುವಂತ ಕೆಲಸವನ್ನ ಹಿಂದೂ ಸಮಾಜ ಮಾಡಿ ತೋರಿಸಿದ್ದೀವಿ. ಇದೇ ರೀತಿಯಲ್ಲಿ ಕಳೆದ 370 ವರ್ಷಗಳ ಕಾಲ ಕಾಶಿ ವಿಶ್ವನಾಥರು ನಮಗೋಸ್ಕರ ಕಾದು ಕೂತಿದ್ದಾರೆ ಒಂದು ವೇದೋಕ್ತ ದೀಪ ಹಚ್ಚಿಡ್ಲಿಕ್ಕೆ. 370ಕ್ಕೂ ಹೆಚ್ಚು ವರ್ಷಗಳು ಕಳೆದು ಹೋದವು ನನ್ನ ನೆಚ್ಚಿನ ಬಂಧುಗಳೇ. ಕಾಶಿ ವಿಶ್ವನಾಥರ ಆ ಮೂಲ ಶಿವಲಿಂಗದ ಮುಂದೆ ಒಂದು ದೀಪ ಹಚ್ಚಿಟ್ಟು ವೇದೋಕ್ತವಾಗಿ ಆ ಕಾಶಿ ವಿಶ್ವನಾಥರ ಕಾರ್ಯ ಸಾಕಾರಗೊಳ್ಳಬೇಕು ಸಂವಿಧಾನದ ಅಡಿಯಲ್ಲಿ. ಮಥುರಾ ಕೃಷ್ಣ ಜನ್ಮಭೂಮಿಯ ಕಾರ್ಯ ಸಾಕಾರಗೊಳ್ಳಬೇಕು ಸಂವಿಧಾನದ ಅಡಿಯಲ್ಲಿ. ಅಂದ್ರೆ ನಾವು ಜಾಗೃತರಾಗಿ ಬರಬೇಕು. ಜಾಗೃತರಾಗಿ ಬರುವಂತ ಕೆಲಸ ಯಾರಿಂದ ಶುರುವಾಗಬೇಕು? ತಾಯಂದ್ರಿಂದಲೇ ಶುರುವಾಗಬೇಕಲ್ವಾ? ತಾಯಂದ್ರು ಮಕ್ಕಳಿಗೆ ಕನಸನ್ನು ಕಟ್ಟಿಕೊಡಿ, ಧಾರ್ಮಿಕತೆಯ ಕನಸು, ದೇಶದ ಪರವಾಗಿನ ಕನಸು. ಮಕ್ಕಳನ್ನ ಕೂರಿಸ್ಕೊಂಡು ಮಗು ನೀನ್ ಡಾಕ್ಟರ್ ಆಗು, ಲಾಯರ್ ಆಗು, ಇಂಜಿನಿಯರ್ ಆಗು, ಏನು ಬೇಕಾದ್ರೂ ಹೇಳಿ. ಆದ್ರೆ ಏನು ಹೇಳೋಕ್ಕೂ ಮುಂಚೆ ಮಕ್ಕಳನ್ನ ಕೂರಿಸ್ಕೊಂಡು ಹೇಳಿ, ಮಗು ನೀನ್ ಡಾಕ್ಟರ್ ಆಗ್ತೀಯೋ ಇಲ್ವೋ, ಇಂಜಿನಿಯರ್ ಆಗ್ತೀಯೋ ಇಲ್ವೋ, ಲಾಯರ್ ಆಗ್ತೀಯೋ ಇಲ್ವೋ, ಏನಾಗೋಕ್ಕೂ ಮುಂಚೆ ನೀನು ಹುಟ್ಟಿರುವಂಥ ಈ ಭಾರತ ದೇಶಕ್ಕೆ ಒಬ್ಬ ಒಳ್ಳೆ ಪ್ರಜೆ ಆಗು, ನೈಜ ಹಿಂದೂ ಆಗು ಅಂತ ಆ ಮಕ್ಕಳಿಗೆ ಕನಸನ್ನ ಕಟ್ಟಿಕೊಡಿ. ಅದು ತಾಯಂದ್ರು ಮಕ್ಕಳಿಗೆ ಕೊಡಬೇಕಾದಂಥ ಸಂಸ್ಕಾರ. ಆ ಸಂಸ್ಕಾರದ ಭದ್ರ ಬುನಾದಿ ಯಾವ ರೀತಿ ಮಕ್ಕಳಲ್ಲಿ ತಳಹದಿಯಾಗಿ ಬೆಳೆಯುತ್ತೆ ಅಂದ್ರೆ, ಉದಾಹರಣೆ ಸ್ವಾಮಿ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು ಪುಟ್ಟ ಹುಡುಗನಾಗಿದ್ದಾಗ ನರೇಂದ್ರನಾಥ ದತ್ತ ತಂದೆ ಮುಂದೆ ಹೇಳ್ತಾರೆ, ಅಪ್ಪ ನಾನು ದೊಡ್ಡವನಾದ್ಮೇಲೆ ಸಾರೋಟುವಾಲ ಆಗ್ತೀನಿ, ಬಂಡಿ ಓಡಿಸೋನಾಗ್ತೀನಿ ನಾನು ಅಂತ. ತಂದೆ ಇದನ್ನು ಕೇಳಿದ ತಕ್ಷಣ ತಂದೆ ಮಗನ ಕಪಾಳಕ್ಕೆ ಹೊಡೆದ್ರು. ನಾಚಿಕೆ ಆಗಲ್ವೇನೋ ನಿನಗೆ? ನಿನ್ ತಂದೆ ನಾನು ವಿಶ್ವನಾಥ ದತ್ತ, ಕೋಲ್ಕತ್ತಾದ ಪ್ರಖ್ಯಾತ ವಕೀಲ ಇದ್ದೀನಿ, ಅಂತದ್ರಲ್ಲಿ ವಕೀಲನ ಮಗ ಸಾರೋಟುವಾಲ ಆಗೋದ, ಬಂಡಿ ಓಡಿಸೋನಾಗೋದ, ನಾನು ವಕೀಲನಾಗ್ತೀನಿ ಅಂತ ಹೇಳು ಅಂತ ಅಪ್ಪ ಮಗನಿಗೆ ಹೊಡೆದ್ರು. ಮಗುವಿನ ಕಣ್ಣಲ್ಲಿ ಧಾರಾಕಾರ ನೀರು. ನೋಡಿದಂತ ತಾಯಿ ಪುಟ್ಟ ಹುಡುಗ ವಿವೇಕಾನಂದ್ರ ನರೇಂದ್ರನಾಥ ದತ್ತನನ್ನ ಕೈ ಹಿಡ್ಕೊಂಡು ಮನೆ ಒಳಗಿರುವಂತ ಗರ್ಭಗುಡಿಯಲ್ಲಿ ಕೂರಿಸಿದ್ರು. ದೇವರ ಕೋಣೆಯಲ್ಲಿ ಕೂರಿಸಿ ಮಗುವಿನ ಕಣ್ಣೀರು ಒರೆಸ್ತಾ ತಾಯಿ ಭುವನೇಶ್ವರಿ ಪುಟ್ಟ ಹುಡುಗ ಸ್ವಾಮಿ ವಿವೇಕಾನಂದರಿಗೆ ಮುಂದೆ ಇದ್ದಂತ ಭಗವದ್ಗೀತೆ ಪುಟವನ್ನು ತೋರಿಸಿ ಹೇಳ್ತಾರೆ, ಮಗು ನೀನು ಬಂಡಿ ಓಡಿಸೋವನಾಗು, ಆದ್ರೆ ಬಂಡಿ ಓಡಿಸೋವನೇ ಆಗೋದಿದ್ರೆ ಶ್ರೀಕೃಷ್ಣ ಪರಮಾತ್ಮನಂತ ಧರ್ಮದ ಬಂಡಿ ಓಡಿಸೋವನಾಗಪ್ಪ ನೀನು ಅಂತ ತಾಯಿ ಮಗನಿಗೆ ಕನಸು ಕಟ್ಟಿಕೊಟ್ರಲ್ಲ. ತಾಯಿ ಭುವನೇಶ್ವರಿ ದೇವಿ ಮಗನಿಗೆ ಕಟ್ಟಿಕೊಟ್ಟಂತ ಕನಸು ಅದೇ ಹುಡುಗ ಪುಟ್ಟ ನರೇಂದ್ರನಾಥ ದತ್ತ ಮುಂದೆ ಬೆಳೆದು ನಮ್ಮೆಲ್ಲರ ಕಂಗಳಲ್ಲಿ ಪ್ರಜ್ವಲಿಸುವಂತ ದಿವ್ಯ ದ್ಯೋತಕವಾದಂತ ಸಿಡಿಲ ಸಂತ ಮಾನವ ಕೇಸರಿ ಸ್ವಾಮಿ ವಿವೇಕಾನಂದರಾಗಿ ಬೆಳೆದು ನಿಂತರು. ತಾಯಿ ಮಗನಿಗೆ ಕೊಟ್ಟಂತ ಸಂಸ್ಕಾರ ಕನಸು. ಒಬ್ಬ ತಾಯಿ ಮನಸ್ಸು ಮಾಡಿದ್ರೆ ಜಗತ್ತಿನಲ್ಲಿ ಏನು ಬದಲಾವಣೆಯನ್ನು ಬೇಕಾದರೂ ತರಬಹುದು. ಅದಕ್ಕೆ ಇವತ್ತಿಗೂ ಒಂದೊಂದು ಐತಿಹಾಸಿಕ ವ್ಯಕ್ತಿಗಳನ್ನ ನಾವು ನೆನಪಿಸ್ಕೊಂಡ್ರು ಅವರೆಲ್ಲರನ್ನು ತಾಯಿ ಹೆಸರಿಂದಲೇ ಗುರುತಿಸೋದು.
ನಾವಿವತ್ತಿಗೂ ಅರ್ಜುನನನ್ನ ಏನಂತ ನೆನಪಿಸ್ಕೊಂತೀವಿ? ಕೌಂತೆಯ ಕುಂತಿ ಪುತ್ರ ಅರ್ಜುನ ಅಂತ ನೆನಪಿಸ್ಕೊಂತೀವಿ, ಕುಂತಿಯ ಮಗ ಅರ್ಜುನ. ಇವತ್ತಿಗೂ ಭೀಷ್ಮರನ್ನ ನೆನಪಿಸ್ಕೊಂತೀವಿ, ಏನಂತ? ಗಂಗಾಪುತ್ರ ಭೀಷ್ಮ. ಇವತ್ತಿಗೂ ಕೃಷ್ಣರನ್ನ ನೆನಪಿಸ್ಕೊಂತೀವಿ, ರಾಮರನ್ನ ನೆನಪಿಸ್ಕೊಂತೀವಿ. ರಾಮರ ದಶರಥನ ಮಗ ರಾಮ ನೆನಪಾಗ್ತಾರೋ ಇಲ್ವೋ, ಆದ್ರೆ ದಿನಾ ಬೆಳಗಿದ್ದು ಸುಪ್ರಭಾತ ಆಡ್ತೀವಿ, ಕೌಶಲ್ಯ ಸುಪ್ರಾಜ ರಾಮ, ಕೌಶಲ್ಯ ಮಗ ರಾಮ ಬೆಳಗಾಯ್ತು ಎದ್ದೇಳಪ್ಪ. ದೇವ ಮಗ ಕೃಷ್ಣ ವಾಸುದೇವನ ಮಗ ನೆನಪಾಗ್ತಾರೋ ಇಲ್ವೋ, ಆದ್ರೆ ಯಶೋಧಾನಂದನ ಶ್ರೀಕೃಷ್ಣ ಪರಮಾತ್ಮ ಅಂತ ಮನ್ನಲ್ಲಿ ಹೇಳ್ಕೊಟ್ಟಿದ್ದಾರೆ, ದೇವಕೀನಂದನ ಶ್ರೀಕೃಷ್ಣ ಪರಮಾತ್ಮ ಅಂತ ಮನ್ನಲ್ಲಿ ಹೇಳ್ಕೊಟ್ಟಿದ್ದಾರೆ. ಕುಮಾರವ್ಯಾಸರು ಗದುಗಿನ ಭಾರತದ ಆದಿ ಪರ್ವದ ಪೀಠಿಕಾ ಸಂಧಿನಲ್ಲಿ ಶ್ರೀಕೃಷ್ಣ ಪರಮಾತ್ಮನ ಆಶೀರ್ವಾದವನ್ನ ಬೇಡ್ತಾರೆ. ಏನಂತ ಆಶೀರ್ವಾದ ಬೇಡೋದು? ಕುಮಾರವ್ಯಾಸರು ಆಶೀರ್ವಾದವನ್ನ ಕೇಳ್ತಾರಲ್ಲ, ವೇದ ಪುರುಷನ ಸುತನ ಸುತನ ಹೆಮ್ಮಗನ ಮಗನ ತಳೋದರೆಯ ಮಾತುಳನ ಮಾವನ ತುಳನ ಭುಜ ಬಲದಿ ಗೆಲೆದಣ್ಣನ ವ್ಯನಾದಿನೇ ಜಠರದಲ್ಲಿ ಜನಿಸಿದ ಅನಾದಿ ಮೂರ್ತಿ ಸಲಹಾಗದುಗಿವಿನರ ನಾರಾಯಣ. ವೇದ ಪುರುಷ ಚತುರ್ಮುಖ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಪೂರ್ಣಿಮಾ, ಪೂರ್ಣಿಮನ ಸಹೋದರ ಕಶ್ಯಪ, ಕಶ್ಯಪನ ಹೆಮ್ಮಗ ಅಂದ್ರೆ ಹಿರಿಯ ಮಗ ಇಂದ್ರ, ಇಂದ್ರನ ಮಗ ಅರ್ಜುನ, ಅರ್ಜುನನ ತಳೋದರಿ ಅಂದ್ರೆ ಅರ್ಜುನನ ಪತ್ನಿ, ಅರ್ಜುನನ ಪತ್ನಿಯ ಸೋದರ ಮಾವ ಕಂಸ, ಕಂಸನ ಮಾವ ಜರಾಸಂಧ, ಅಂತ ಜರಾಸಂಧನ ಭುಜಬಲದಿ ತನ್ನ ತೋಳ್ಬಲದ ತಾಕದಿಂದ ಸೋಲಿಸಿದವ ಭೀಮ, ಭೀಮರ ಅಗ್ರಜ ಅಂದ್ರೆ ಅಣ್ಣ ಯುಧಿಷ್ಠಿರ, ಯುಧಿಷ್ಠಿರ ತಾಯಿ ಕುಂತಿ, ಕುಂತಿನಾದಿನಿ ದೇವಕಿ, ಅಂಥ ದೇವಕಿಯ ಜಠರದಲ್ಲಿ ಅರ್ಥಾತ್ ರತ್ನಗರ್ಭದಲ್ಲಿ ಜನಿಸಿದಂಥ ಶ್ರೀಕೃಷ್ಣ ಪರಮಾತ್ಮ ನಮ್ಮೆಲ್ಲರನ್ನೂ ಸಲಹಲಿ ಅಂತ ಎಷ್ಟು ಸುಂದರ ದೃಷ್ಟಾಂತವನ್ನು ಕುಮಾರವ್ಯಾಸರು ಗದುಗಿನ ಭಾರತದಲ್ಲಿ ನೀಡಿದ್ದಾರೆ. ನೀವು ಚತುರ್ಮುಖ ಬ್ರಹ್ಮನಿಂದ ಶುರು ಮಾಡಿದ್ರು ಕೊನೆಗೆ ಮಗುವಿನ ಪರಿಚಯ ಮಾಡಿಕೊಡ್ಬೇಕಾದ್ರೆ ಅವರ ತಾಯಿ ಹೆಸರಿಂದಲೇ ಪರಿಚಯ ಮಾಡಿಕೊಡ್ಬೇಕು. ಕಾರಣ ಮಗುವಿನ ಜೀವನದಲ್ಲಿ ತಾಯಿ ವಹಿಸುವಂಥ ಪಾತ್ರ ಅಷ್ಟು ಘನವಾಗಿರುತ್ತೆ ಅನ್ನೋ ಕಾರಣದಿಂದ ಆ ಮಕ್ಕಳಲ್ಲಿ ಆದ್ರಿಂದ ತಾಯಿಯಿಂದಲೇ ಸಂಸ್ಕಾರವನ್ನು ತುಂಬಬೇಕು. ಮನೆ ಮನೆ ಅಯೋಧ್ಯೆ ಆಗಲಿ, ಮನೆಯ ಮಕ್ಕಳು ರಾಮರಂತೆ ತಯಾರಾಗಿ ಬರಲಿ. ನಮ್ಮ ಮಕ್ಕಳು ಯಾರು ಸಾಮಾನ್ಯರಲ್ಲ. ನನ್ನ ನೆಚ್ಚಿನ ಬಂಧುಗಳೇ, ಕವಿಗಳೊಬ್ರು ಬರೀತಾರಲ್ಲ, ಚಂದನ್ನೇ ದೇಶ್ ಕಿ ಮಿಟ್ಟಿ ನದಿ ನದಿಯ ಗಂಗಾ ಹೈ, ಹರ್ ಬಾಲಾ ದೇವಿ ಕಿ ಪ್ರತಿಮಾ ಬಚ್ಚಾ ಬಚ್ಚಾ ರಾಮ ಹೈ. ಅಂತ ರಾಮರಂತ ಮಕ್ಕಳು ಮನೇಲಿ ಹುಟ್ಟು ಬರಬೇಕಂದ್ರೆ ಮನೆಯಲ್ಲಿರುವಂಥ ಒಬ್ಬೊಬ್ಬ ತಾಯಿ ತಾಯಿ ಕೌಶಲ್ಯ ಆದಾಗ ಮಾತ್ರ ಅದು ಸಾಧ್ಯ ಆಗೋದು. ಆದ್ರಿಂದ ತಾಯಿಂದ್ರು ಕೌಶಲ್ಯ ಆಗಿ ಮಕ್ಕಳು ರಾಮರಂತೆ ತಯಾರಾಗಿ ಬರ್ತಾರೆ, ಸೀತಾಮಾತೆ ಆದರ್ಶದಲ್ಲಿ ಬೆಳೆದು ಬರ್ತಾರೆ. ಮನೆ ಮನೆ ಅಯೋಧ್ಯೆ ಆಗುತ್ತೆ, ಇಡೀ ದೇಶ ರಾಮರಾಜ್ಯವಾಗುತ್ತೆ. ದೇಶ ರಾಮರಾಜ್ಯವಾಗಬೇಕಂದ್ರೆ ಅದರ ಕಾರ್ಯ ಮನೆಗಳಿಂದ ಶುರುವಾಗಬೇಕು, ತಾಯಂದ್ರಿಂದ ಶುರುವಾಗಬೇಕು. ತಾಯಂದ್ರು ಮಕ್ಕಳಿಗೆ ಧಾರ್ಮಿಕ ಸಂಸ್ಕಾರ ಕೊಡಿ, ಕನಸು ಕಟ್ಟಿಕೊಡಿ. ಮುಂದಿನ ಕನಸು ಯಾವುದು? ಕೃಷ್ಣರ ಕಾರ್ಯದ ಕನಸು ಸಂವಿಧಾನದ ಅಡಿಯಲ್ಲಿ, ಕಾಶೀಶ್ವನಾಥರ ಕಾರ್ಯದ ಕನಸು ಸಂವಿಧಾನದ ಅಡಿಯಲ್ಲಿ. ಒಂದಂತೂ ಸತ್ಯ ನನ್ನ ನೆಚ್ಚಿನ ಬಂಧುಗಳೇ, ನಾವು ಕೃಷ್ಣರ ಕಾರ್ಯ ಸಾಕಾರಗೊಳಿಸ್ಲಿಕ್ಕೆ ನಾವು ಮುಂದಾಗಿ ಬಂದ್ರೆ, ಕಾಶಿ ವಿಶ್ವನಾಥರ ಕಾರ್ಯ ಸಾಕಾರಗೊಳಿಸ್ಲಿಕ್ಕೆ ನಾವು ಸಂವಿಧಾನದ ಅಡಿಯಲ್ಲಿ ಮುಂದಾಗಿ ಬಂದ್ರೆ, ಸಂವಿಧಾನದ ಅಡಿಯಲ್ಲೇ ನಮಗೆ ಜಯ ತಂದುಕೊಡುವಂತ ಕೆಲಸವನ್ನ ಭಗವಂತನೇ ಮಾಡ್ತಾನೆ, ಕೃಷ್ಣರೇ ಮಾಡ್ತಾರೆ. ಇದು ಕೃಷ್ಣರೇ ಕೊಟ್ಟಿರುವಂತ ಮಾತು, ಇದು ದಾಸರು ಹೇಳಿರುವಂತ ಮಾತು. ಕನಕದಾಸರು ದಾಸ ಸಾಹಿತ್ಯದಲ್ಲಿ ಬರೀತಾರಲ್ಲ, ಬೆಟ್ಟದ ತುದಿಯಲ್ಲಿ ಹುಟ್ಟಿದ ವೃಕ್ಷಕ್ಕೆ ಕಟ್ಟೆ ಕಟ್ಟಿ ನೀರೆರೆದವರು ಯಾರು? ತೆರೆದ ಸ್ವಾಮಿ ತಾವು ಹೊಡೆಗೀಡಾಗಲು ಬಿಡದ ರಕ್ಷಿಪನು, ಇದಕ್ಕೆ ಸಂಶಯವಿಲ್ಲ.
ಗಿಡ ಮರದಲ್ಲಿ ಕೂತು ಕೂಗುವ ಮೃಗ ಪಕ್ಷಿಗಳಿಗೆ ಅಲ್ಲಲ್ಲಿಗೆ ಆಹಾರವಿಟ್ಟವರು ಯಾರು? ಪಡೆದ ಜನನಿ ತೆರೆದ ಸ್ವಾಮಿ ತಾ ಹೊಣೆಗೀಡಾಗಲು ಬಿಡದ ರಕ್ಷಿಪರು, ಇದಕ್ಕೆ ಸಂಶಯವಿಲ್ಲ. ಕಲ್ಲಿನಲ್ಲಿ ಕೂತು ಕೂಗುವ ಕಪ್ಪಿಗೆ ಅಡಿಗಡಿಗೆ ಆಹಾರವಿತ್ತವರು ಯಾರು? ಇದಕ್ಕೆ ಚಿಂತಿಸಿದರು ತಾಳು ಮನವೇ, ಕಾಗಿನೆಲೆ ಆದಿಕೇಶವ ಎಲ್ಲರನ್ನೂ ಸಲಹುವನಂತ ಕನಕದಾಸರು ಬರೆದಂತ ದಾಸ ಸಾಹಿತ್ಯದ ಮಾತು. ಯಾರಿದ್ದಾರೆ ನಮ್ಮ ರಕ್ಷಣೆ ಮಾಡ್ಕೊಳ್ಳಿಕ್ಕೆ? ಯಾರಿದ್ದಾರೆ ನಮಗೆ ಜಯವನ್ನು ತಂದುಕೊಡ್ಲಿಕ್ಕೆ ಅಂದ್ರೆ ಭಗವಂತ ನಿಂತಿದ್ದಾನೆ ನಮಗೆ ಜಯವನ್ನು ತಂದುಕೊಡ್ಲಿಕ್ಕೆ, ಶ್ರೀಕೃಷ್ಣ ಪರಮಾತ್ಮ ನಿಂತಿದ್ದಾರೆ ನಮಗೆ ಜಯವನ್ನು ತಂದುಕೊಡ್ಲಿಕ್ಕೆ. ಇದು ಕೃಷ್ಣನೇ ಭಗವದ್ಗೀತೆಯ ಕೊನೆ 18ನೇ ಅಧ್ಯಾಯದ ಕೊನೆ 78ನೇ ಶ್ಲೋಕ, ಕೃಷ್ಣರ ಕೊನೆಯ ಮಾತು. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥ ಧನುರ್ಧರ ತತ್ರ ಶಿವಿಜಾಭೂತಿ ಧ್ರುವಾನಿ ತಿರ್ಮ ತಿರ್ಮಮ. ಎಲ್ಲಿ ನಾನು ಯೋಗೇಶ್ವರ ಕೃಷ್ಣ ಇರ್ತೀನೋ, ಎಲ್ಲಿ ನನ್ನನ್ನು ಪಾಲಿಸುವಂಥ ನನ್ನ ಭಕ್ತಾದಿಗಳಿರ್ತೀರೋ, ನಿಮ್ಮ ಎಲ್ಲ ಕಾರ್ಯಕ್ಕೂ ಜಯ ತಂದು ಕೊಡುವಂಥ ಕೆಲಸ ನಾನೇ ಮಾಡ್ತೀನಿ ಅಂತ ಕೃಷ್ಣರೇ ಕೊಟ್ಟು ಹೋಗಿರುವಂಥ ಮಾತು. ಮಾತು ಕೊಟ್ಟವರು ಯಾರು? ಸಾಮಾನ್ಯರಲ್ಲ, ಭಗವಂತ. ಬೇರೆ ಬೇರೆ ಮತಗ್ರಂಥಗಳನ್ನು ಓದ್ತಿರ್ಬೇಕಾದ್ರೆ ನಮ್ಗೆ ಅರ್ಥ ಆಗೋದು. ಒಂದು ಮತದ ಗ್ರಂಥವನ್ನು ಓದ್ತಿರ್ಬೇಕಾದ್ರೆ ಆ ಗ್ರಂಥದಲ್ಲಿ ಓದ್ತಿರ್ಬೇಕಾದ್ರೆ ನಾವು ತಿಳ್ಕೊಂತೀವಿ, ಆ ಗ್ರಂಥದಲ್ಲಿ ತಿಳಿಸಲಾಗಿದೆ ನಾನು ಭಗವಂತನ ಮಗ ಬಂದಿದ್ದೀನಿ, the son of god, ಭಗವಂತನ ಸಂತಾನ ಬಂದಿದ್ದೀನಿ ಜಗತ್ತಿನ ಜನರನ್ನು ಉದ್ಧರಿಸ್ಲಿಕ್ಕೋಸ್ಕರ. ಇನ್ನೊಂದು ಮತದ ಗ್ರಂಥವನ್ನು ಓದ್ತಿರ್ಬೇಕಾದ್ರೆ ಅದರಲ್ಲಿ ತಿಳಿಸಲಾಗಿದೆ, ನಾವು ತಿಳ್ಕೊಂತೀವಿ ನಾನು ಭಗವಂತನ ಸಂದೇಶವನ್ನು ತಂದಿದ್ದೀನಿ ಜಗತ್ತಿನ ಜನರನ್ನು ಉದ್ಧರಿಸ್ಲಿಕ್ಕೋಸ್ಕರ. ಆದರೆ ನನ್ನ ಧರ್ಮದಲ್ಲಿ ಭಗವಂತನ ಮಗ ಬಂದಿದ್ದೀನಿ ನಾನು ಹೇಳಲಿಲ್ಲ, ಭಗವಂತನ ಸಂತಾನ ಹೇಳಲಿಲ್ಲ, ಭಗವಂತನ ಸಂದೇಶ ತಂದಿದ್ದೀನಿ ಹೇಳಲಿಲ್ಲ. ಬದಲಿಗೆ ಭಗವದ್ಗೀತೆ 11ನೇ ಅಧ್ಯಾಯದ ವಿಶ್ವರೂಪ ಸಂದರ್ಶನ ಸಂದರ್ಭಕ್ಕೆ ವಿರಾಟ ರೂಪವನ್ನು ತಾಳಿದ್ದಂಥ ಶ್ರೀಕೃಷ್ಣ ಪರಮಾತ್ಮ ಗೀತಾಚಾರ್ಯ ಕೃಷ್ಣ ಅರ್ಜುನನಿಗೆ ಕರೆ ಕೊಡ್ತಾ ಜಗತ್ತಿಗೆ ಕರೆಯನ್ನು ಕೊಟ್ಟರು. ಅಹಮಾತ್ಮ ಗುದಾಕೇಶ ಸರ್ವಭೂತ ಶಸ್ತಿತ ಆ ಮಾತಿಷ್ಯ ಪದ್ಯಂಚ ಭೂತಾನ ಮಂತೇವಚ. ಅರ್ಜುನ, ಆದಿಯೂ ನಾನೇ, ಅಂತ್ಯಕಾಲವೂ ನಾನೇ, ಭೂತಕಾಲವೂ ನಾನೇ, ಭವಿಷ್ಯತ್ ಕಾಲವೂ ನಾನೇ, ಪ್ರಸ್ತುತ ಕಾಲವೂ ನಾನೇ. ಜಗತ್ತಿನ ಪ್ರಕೃತಿ ಅಣು ರೇಣು ತೃಣ ಕಾಷ್ಟೆ ಕಣ ಕಣದಲ್ಲೂ ವಾಸಿಸುವಂತ ಆತ್ಮಗಳನ್ನು ನಿಗ್ರಹಿಸುವಂತ ಪರಮಾತ್ಮ ಭಗವಂತ ಅಂತ ಜಗತ್ತಿನಲ್ಲಿ ಯಾರಾದ್ರೂ ಇದ್ರೆ ಅದು ನಾನೊಬ್ಬರೇ ಶ್ರೀಕೃಷ್ಣ ಪರಮಾತ್ಮ. ಇದನ್ನು ಜಗತ್ತಿಗೆ ಘಂಟಾಘೋಷವಾಗಿ ಸಾರಿ ಬಿಡುವಂತ ನಾನೇ ಭಗವಂತ ಅಂತ ಒಪ್ಪಿಕೊಂಡಂತ ಏಕೈಕ ಧರ್ಮ ಅದು ನನ್ನ ಸನಾತನ ಹಿಂದೂ ಧರ್ಮದಲ್ಲಿ ಮಾತ್ರ, ನನ್ನ ಭಾರತದ ಮಣ್ಣಿನಲ್ಲಿ ಮಾತ್ರ. ನಮ್ಮ ಧರ್ಮ, ನಮ್ಮ ಪರಂಪರೆ, ಸಂಸ್ಕೃತಿಗಿರುವಂಥ ಶ್ರೇಷ್ಠತೆ ಅಂಥದ್ದು. ಇಂಥ ಧರ್ಮದ ಉಳಿವಿಗೆ ನಾವು ಮುಂದಾಗೋಣ ಅಂತ ಹೇಳ್ತಾ ಭಗವಂತ ಕೊಟ್ಟಿರುವಂಥ ಮಾತು, ನಿಮ್ಮ ಧರ್ಮ ಕಾರ್ಯಕ್ಕೆ ನಾನೇ ಸಂವಿಧಾನದ ಅಡಿಯಲ್ಲಿ ಭಗವಂತ ಜಯವನ್ನು ತಂದುಕೊಡ್ತಾರೆ. ಆ ನಂಬಿಕೆ ನಾವಿಟ್ಟುಕೊಂಡು ಆ ಹಾದಿಯಲ್ಲಿ ನಾವು ಮುಂದೆ ಸಾಗೋಣ. ಒಂದಂತೂ ಸತ್ಯ ನನ್ನ ನೆಚ್ಚಿನ ಬಂಧುಗಳೇ, ಪ್ರಶ್ನೆಗಳು ಕೇಳೋರು ಸಾವಿರಾರು ಜನ ಉಟ್ಕೊಂತಾರೆ. ಈಗಾಗಲೇ ಪ್ರಶ್ನೆಗಳು ಬಂದಿದ್ದಾವೆ. ನಮ್ಮದೇ ದೇಶದಲ್ಲಿ ನಿಂತು ಕೇಳ್ತಾರೆ, ನೀವು ಹಿಂದೂಗಳು ಇಷ್ಟು ವರ್ಷ ರಾಮ ಮಂದಿರ ಬೇಕು ಅಂತ ಹೇಳ್ತಿದ್ರಿ, ಈ ಕಾಶಿ ವಿಶ್ವನಾಥ ಮಂದಿರ ಬೇಕು ಅಂತ ಹೇಳ್ತಿದ್ದೀರಾ, ಮುಂದೆ ಮಧುರಾ ಕೃಷ್ಣ ಜನ್ಮಭೂಮಿ ಬೇಕು ಸಂವಿಧಾನದ ಅಡಿಯಲ್ಲಿ ಅಂತ ಹೇಳ್ತೀರಾ. ಹೀಗೆ ಹೇಳ್ತಾ ಹೋದ್ರೆ ಸೀತಾರಾಮ್ ಗೋಯಲ್ ಅಂತ ಇತಿಹಾಸಕಾರರು ಬರೆದಿರುವಂತ ಪ್ರಕಾರ, ಸಾವರ್ಕರ್ ಅಂತ ಇತಿಹಾಸಕಾರರು ತಮ್ಮ ಪುಸ್ತಕ 6 Epochs of Indian History ಎಂಬ ಪುಸ್ತಕದಲ್ಲಿ ಬರೆದಿರುವಂತ ಪ್ರಕಾರ, ಭಾರತದಲ್ಲಿ ಮೊಘಲರು ನಾಶ ಮಾಡಿ ಹೋಗಿರುವಂತ 35,000 ಹಿಂದೂ ದೇವಸ್ಥಾನಗಳಿದ್ದಾವೆ.
ಮೊಘಲರ ಕೈಯಿಂದ ನಾಶ ಆಗಿರುವಂಥ 35,000 ಹಿಂದೂ ದೇವಾಲಯಗಳು. ಆಗಿದ್ರೆ ಸೀತಾರಾಮ್ ಗೋಯಲ್ ಅಂತ ಇತಿಹಾಸಕಾರ ಪ್ರಕಾರ, ಸಾವರ್ಕರ್ ಅಂತ ಲೇಖಕರು ತಮ್ಮ ಪುಸ್ತಕದಲ್ಲಿ ಬರೆದಿರುವಂಥ ಪ್ರಕಾರ, ನೀವು ಹಿಂದೂಗಳು ಆ 35,000 ಹಿಂದೂ ದೇವಸ್ಥಾನಗಳನ್ನು ಸಂವಿಧಾನದ ಅಡಿನಲ್ಲಿ ವಾಪಸ್ ತಗೊಂಡು ಬಿಡ್ತೀರಾ? ತಾಜ್ ಮಹಲ್ ಕೂಡ ಸೀತಾರಾಮ್ ಗೋಯಲ್ ಅಂತ ಇತಿಹಾಸಕಾರರು ಬರೀತಾರೆ, ಸಾವರ್ಕರ್ ಅಂತ ಲೇಖಕರು ಬರೆದಿದ್ದಾರೆ ತಮ್ಮ ಪುಸ್ತಕಗಳಲ್ಲಿ. ತಾಜ್ ಮಹಲ್ ಕೂಡ ಶಹಜಾನ್ ಕಟ್ಟಿಸಿದ ತಾಜ್ ಮಹಲ್ ಅಲ್ಲ, ಅಲ್ಲೊಂದು ಶಿವಲಿಂಗವಿತ್ತು, ಅದು ಶಿವನ ದೇವಸ್ಥಾನ. ಶಹಜಾನ್ ಮೋಸದಿಂದ ಅಲ್ಲಿದ್ದಂತ ಶಿವಲಿಂಗವನ್ನ ಭಗ್ನಗೊಳಿಸಿ ಅಲ್ಲೊಂದು ಗೋರಿ ಕಟ್ಕೊಂಡು ತಾಜ್ ಮಹಲ್ ನಂದು ಅಂತ ಹೇಳ್ಕೊಂಡ ಅಂತ ಒಂದಿಷ್ಟು ಜನ ಲೇಖಕರು ಇತಿಹಾಸಕಾರರು ತಮ್ಮ ಪುಸ್ತಕದಲ್ಲಿ ಬರೆದಿದ್ದಾರೆ. ಹಾಗಿದ್ರೆ ಅವರ ಪ್ರಕಾರ ನೀವು ಹಿಂದೂಗಳು ತಾಜ್ ಮಹಲ್ ಕೂಡ ವಾಪಸ್ ತಗೊಂಡು ಬಿಡ್ತೀರಾ ಸಂವಿಧಾನದ ಅಡಿಯಲ್ಲಿ ಶಿವನ ದೇವಸ್ಥಾನ ಅಂತ ಹೇಳಿ ಅಂತ ಪತ್ರಕರ್ತರೊಬ್ಬರು ವಕೀಲರಿಗೆ ಮಾಡಿದಂತ ಪ್ರಶ್ನೆ. ಈಗ ಪ್ರಸ್ತುತ ಕಾಶಿ ವಿಶ್ವನಾಥರ ಮಂದಿರದ ಕೇಸನ್ನ ಕೋರ್ಟ್ನಲ್ಲಿ ನಡೆಸ್ತಾ ಇರುವಂತ ವಕೀಲರು ಶ್ರೀ ವಿಷ್ಣು ಶಂಕರ್ ಜಿ ಜೈನ್ ಅಂತ ಅವರ ಹೆಸರು. ಅವ್ರ ಜೊತೆ ಕಾರ್ಯಕ್ರಮದಲ್ಲಿ ಭೇಟಿಯಾಗಿ ಕೂತು ಮಾತಾಡ್ತಿರ್ಬೇಕಾದ್ರೆ ಅವ್ರು ಹೇಳಿದಂತ ಮಾತಿದು. ಪತ್ರಕರ್ತರು ತಾಜ್ ಮಹಲ್ನ ನೀವು ಹಿಂದೂಗಳು ವಾಪಸ್ ತಗೊಂಡು ಬಿಡ್ತೀರಾ ಅಂತ ಕೇಳಿದಾಗ ಶ್ರೀ ವಿಷ್ಣು ಶಂಕರ್ ಜಿ ಜೈನ್ ವಕೀಲರು ಪತ್ರಕರ್ತರಿಗೆ ಉತ್ತರ ಕೊಟ್ರಂತೆ, ತಾಜ್ ಮಹಲ್ನ ಬಗ್ಗೆ ನೀವೀಗ ಮಾತಾಡ್ತಾ ಇದ್ದೀರಪ್ಪ, ನಾನು 2015ರಿಂದ ತಾಜ್ ಮಹಲ್ನ ಕೇಸನ್ನು ಕೋರ್ಟ್ನಲ್ಲಿ ನಡೆಸ್ತಾ ಇದ್ದೀನಿ. ಇನ್ನು ಕೆಲವೇ ಕೆಲವು ವರ್ಷ ತಾಜ್ ಮಹಲ್ ಕೂಡ ಶಹಜಾನ್ ಕಟ್ಟಿಸಿದ್ದಲ್ಲ, ಅಲ್ಲೊಂದು ಶಿವಲಿಂಗವಿತ್ತು, ಅದು ಶಿವನ ದೇವಸ್ಥಾನ, ಅದು ತೇಜೋಮಹಲ್ ಅಂತ ಸಂವಿಧಾನದ ಅಡಿಯಲ್ಲೇ ತೇಜೋಮಹಲನ್ನ ವಾಪಸ್ ತಗೊಳ್ಳುವಂತ ಕೆಲಸ ಹಿಂದೂ ಸಮಾಜ ಮಾಡ್ಲಿಕ್ಕಿದೆ ಅಂತ ಶ್ರೀ ವಿಷ್ಣು ಶಂಕರ್ ಜಿ ಜೈನ್ ವಕೀಲರು ಕೊಟ್ಟಂತ ಉತ್ತರ. ಇಂಥ ಉತ್ತರವನ್ನ ಕೇಳಿದಾಗ ಹೆಮ್ಮೆ ಆಯಿತು ನನ್ನ ನೆಚ್ಚಿನ ಬಂಧುಗಳೇ. ಕೊನೆಗೂ ಹಿಂದೂಗಳು ಜಾಗೃತರಾಗಿದ್ದೀವಿ. DVG ಅವರು ಬರೆದಂತ ಮಾತು, ಎದ್ದು ಕುಣಿಯಲಿ ಕರ್ಮ, ದೈವ ನಿದ್ರಿಸಲಿ, ಭವ್ಯಕ್ಕೆ ಹದ್ದಿಲ್ಲ, ಆಶ್ಚರ್ಯ ಹಿರಿದಲ್ಲ, ಸಿದ್ಧನಿರು ಸಕಲ ಕಮ್ಮಂಕುತಿಮ್ಮ. ಎಲ್ಲವೂ ಕೈ ತಪ್ಪಿ ಹೋಯ್ತು ಅನ್ನೋ ಪರಿಸ್ಥಿತಿ ಬಂದಾಗ, ದೈವ ದೇವರುಗಳು ನಿದ್ರಿಸುತ್ತಿದ್ದಾರೆ, ಕರ್ಮ ಎದ್ದು ಕುಣಿದಾಡ್ತಿದೆ ಅನ್ನೋ ಪರಿಸ್ಥಿತಿ ಬಂದಾಗಲೂ ನಮ್ಮನ್ನ ಕಾಯಲಿಕ್ಕೆ, ಈ ಧರ್ಮವನ್ನ ಕಾಯಲಿಕ್ಕೆ ಆ ಒಂದು ಶಕ್ತಿ ಸದಾ ಜಾಗೃತವಾಗಿ ನಿಂತಿರುತ್ತೆ. ಆ ಒಂದು ಶಕ್ತಿ ಶಿವನ ರೂಪದಲ್ಲೋ, ಬ್ರಹ್ಮನ ರೂಪದಲ್ಲೋ, ವಿಷ್ಣುವಿನ ರೂಪದಲ್ಲೋ, ಕಾಳಿಯ ರೂಪದಲ್ಲೋ ನಮ್ಮೆಲ್ಲರನ್ನು ಕಾಯುವಂತ ಕೆಲಸ ಮಾಡೇ ಮಾಡುತ್ತೆ. ಆ ಭಗವಂತನ ಮೇಲೆ ನಂಬಿಕೆಯನ್ನು ಇಡಿ. ಆ ಕೃಷ್ಣನ ಕಾರ್ಯ ಸಂವಿಧಾನದ ಅಡಿಯಲ್ಲಿ ಸಾಕಾರಗೊಳ್ಳಬೇಕು. ಆದ್ರೆ ಈಗಾಗಲೇ ಪ್ರಶ್ನೆಗಳು ಬಂದಿದ್ದಾವೆ. ಕೊನೆಗೊಂದು ಮಾತು ನನ್ನ ನೆಚ್ಚಿನ ಬಂಧುಗಳೇ, ಮಧುರಾ ಕೃಷ್ಣ ಜನ್ಮಭೂಮಿಯನ್ನು ಸಂವಿಧಾನದ ಅಡಿಯಲ್ಲಿ ವಾಪಸ್ ತಗೊಳ್ಬೇಕು ಅನ್ನೋ ಮಾತುಗಳು ಬಂದಾಗ ಒಬ್ರು ಪ್ರಶ್ನೆ ಕೇಳಿದ್ರು. ಅನೇಕರು ಪ್ರಶ್ನೆ ಕೇಳ್ತಾರೆ, ಮಧುರಾ ಕೃಷ್ಣ ಜನ್ಮಭೂಮಿ ಬೇಕು ಅಂತ ಹೇಳ್ತೀರಾ ಸಂವಿಧಾನದ ಅಡಿಯಲ್ಲಿ, ಆದ್ರೆ ಕೃಷ್ಣರು ಅಲ್ಲೇ ಹುಟ್ಟಿದ್ರು, ನಿಮ್ಮ ಹತ್ರ ಏನು ಸಾಕ್ಷಿ? ಕೃಷ್ಣನ ಅಸ್ತಿತ್ವಕ್ಕೆ ನಿಮ್ಮ ಹತ್ರ ಏನು ಸಾಕ್ಷಿ ಪುರಾವೆಗಳಿದ್ದಾವೆ? ಒಂದಿಷ್ಟು ಜನ ಮಾಡುವಂತ ಪ್ರಶ್ನೆ. ಈ ಪ್ರಶ್ನೆಗಳು ಬಂದಾಗಲೂ, ಕೃಷ್ಣನ ಅಸ್ತಿತ್ವಕ್ಕೆ ಪ್ರಶ್ನೆ ಎದ್ದಾಗಲೂ ನಮ್ಮನೆ ಮಕ್ಕಳಲ್ಲಿ ಎಷ್ಟು ಧರ್ಮ ಸಂಸ್ಕೃತಿ ಜಾಗೃತಿ ಮೂಡಿರಬೇಕಂದ್ರೆ ನಮ್ಮನೆ ಒಂದೊಂದು ಮಗು ಆಗ್ಲೂ ಕೂಡ ಎದೆ ತಟ್ಕೊಂಡು ಹೇಳ್ಕೊಳ್ಬೇಕು, ರಾಮರ ವಂಶವೃಕ್ಷಕ್ಕೆ ಮಾತ್ರ ಅಲ್ಲಪ್ಪ, ಶ್ರೀಕೃಷ್ಣ ಪರಮಾತ್ಮನ ವಂಶವೃಕ್ಷದ ಅಸ್ತಿತ್ವಕ್ಕೂ ಕೂಡ ನಾನು ಸಾಕ್ಷಿಯನ್ನು ಕೊಡಬಲ್ಲೆ. ನಮ್ಮ ಮಕ್ಕಳ ಬಾಯಿಂದ ಬರಬೇಕು ಭಗವಂತನ ಕೃಪಾಶೀರ್ವಾದದಿಂದ.
ಮೊದಲಿಗೆ ಬಂದದ್ದು ಶ್ರೀ ವಿಷ್ಣು, ಶ್ರೀ ವಿಷ್ಣುವಿನ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚಿ, ಮರೀಚಿ ಮಗ ಕಶ್ಯಪ, ಕಶ್ಯಪನ ಮಗ ವೈವಾಸ್ವನ, ವೈವಾಸ್ವನ ಮಗ ಮನು, ಮನುವಿನ ಮಗ ಇಳ, ಇಳನ ಮಗ ಪುರೂರವ, ಪುರೂರವನ ಮಗ ಅಯು, ಅಯುವಿನ ಮಗ ನಘೂಷ, ನಘೂಷನ ಮಗ ಯಾತಿ, ಯಾತಿಯ ಮಗ ಯದು, ಯದುವಿನ ಮಗ ಕ್ರೋಸ್ತು, ಕ್ರೋಸ್ತುವಿನ ಮಗ ಧ್ವಜೀವನ್, ಧ್ವಜೀವನ ಮಗ ಸ್ವಾತಿ, ಸ್ವಾತಿಯ ಮಗ ಋಷಂಕು, ಋಷಂಕುವಿನ ಮಗ ಚಿತ್ರಾರ್ಥ, ಚಿತ್ರಾರ್ಥನ ಮಗ ಶಶಿಬಿಂದು, ಶಶಿಬಿಂದುವಿನ ಮಗ ಪೃಥುಷಾರ, ಪೃಥುಷಾರನ ಮಗ ಪೃಥ್ವೋತ್ತಮ, ಪೃಥ್ವೋತ್ತಮನ ಮಗ ಉಷಾನು, ಉಷಾನ್ ಮಗ ಶಿತಾಪು, ಶಿತಾಪುವಿನ ಮಗ ರುಕುಮ ಕವಚ, ರುಕುಮ ಕವಚನ ಮಗ ಪಾರವೃತ, ಪಾರವೃತನ ಮಗ ಜ್ಞಾಮೋಗ, ಜ್ಞಾಮೋಗನ ಮಗ ವಿದ್ರಭ, ವಿದ್ರಭನ ಮಗ ಕ್ರೋತ್, ಕ್ರೋತ್ನ ಮಗ ಕುಂತಿ, ಕುಂತಿ ಮಗ ದೃಷ್ಟಿ, ದೃಷ್ಟಿ ಮಗ ನಿಧೃತಿ, ನಿಧೃತಿ ಮಗ ದಾಸಾಯಿ, ದಾಸಾಯಿ ಮಗ ವ್ಯೋಮ, ವ್ಯೋಮನ ಮಗ ಜಿಮುತ, ಜಿಮುತನ ಮಗ ವಿಕೃತಿ, ವಿಕೃತಿ ಮಗ ಭೀಮರಥ್, ಭೀಮರಥ ಮಗ ನವರಥ್, ನವರಥನ ಮಗ ದಾಶರಥ್, ದಾಶರಥನ ಮಗ ಶಾಕೂನಿ, ಶಾಕೂನಿಯ ಮಗ ಕರಂಭಿ, ಕರಂಭಿ ಮಗ ವಿಧ್ವರಥ್, ವಿಧ್ವರತ್ನ ಮಗ ಶೂರ, ಶೂರನ ಮಗ ಶಾಮಿನ್, ಶಾಮಿನ್ ಮಗ ಪ್ರತಿಕ್ಷಾತ್ರ, ಪ್ರತಿಕ್ಷಾತ್ರ ಮಗ ಸ್ವಯಂಭೋಜ, ಸ್ವಯಂಭೋಜನ ಮಗ ಹೃದಿಕ್, ಹೃದಿಕ್ ಮಗ ದೇವಗರ್ಭ, ದೇವಗರ್ಭನ ಮಗ ಶೂರಸೇನ, ಶೂರಸೇನ ಮಗ ವಾಸುದೇವ, ವಾಸುದೇವರ ಮಗನೇ ಚಂದ್ರವಂಶ ಚಕ್ರವರ್ತಿ ದೇವಕೀನಂದನ ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳುವ ಮಟ್ಟಕ್ಕೆ ಕೃಷ್ಣರ ಭಕ್ತಿ ಜಾಗೃತಿಯು ನಮ್ಮ ಮಕ್ಕಳಲ್ಲಿ ಬೆಳಗಲಿ. ಧರ್ಮ, ದೇಶ, ಸಂಸ್ಕೃತಿಯ ಜಾಗೃತಿ ನಮ್ಮ ಮಕ್ಕಳ ಮನಸ್ಸಿನಲ್ಲಿ ಇನ್ನಷ್ಟು ಉದ್ದೀಪನವಾಗಲಿ ಅಂತ ಕೇಳ್ಕೊಂತ ಸೇರುವಂಥ ತಾಯಿಂದ್ರ ಸುಂದರ ಸಂಖ್ಯೆಯನ್ನು ನೋಡಿದಾಗಲೇ ಅರ್ಥ ಆಗುತ್ತೆ. ಈ ಸಮಯದಲ್ಲೂ ತಾವು ಬಂದಿರೋದಷ್ಟಲ್ಲದೆ ತಮ್ಮ ಮನೆ ಮಕ್ಕಳನ್ನೂ ಕರ್ಕೊಬಂದು ಕುಟುಂಬ ಸಮೇತರಾಗಿ ಕಾರ್ಯಕ್ರಮದಲ್ಲಿ ಕೂತು ಸ್ವಾಮೀಜಿಯವರು ಆಡಿದಂಥ ಮಾತನ್ನು ಕೇಳಿಸ್ಕೊಳ್ಳಿಕ್ಕೆ ತಾಯಿಂದ್ರೇ ಖುದ್ದು ಪ್ರೇರೇಪಿತರಾಗಿ ಇಡೀ ಕುಟುಂಬಸ್ಥರನ್ನ ಕರ್ಕೊಬಂದು ಧರ್ಮಸಭೆಯಲ್ಲಿ ಕೂತಿದ್ದೀರಾ ಅಂದರೆ ಈ ಊರಿನಲ್ಲಿ ಖಂಡಿತವಾಗ್ಲೂ ಧರ್ಮ ಜಾಗೃತಿ ಇದೆ. ಈ ಊರಿನ ತಾಯಿಂದ್ರಲ್ಲಿ ಧರ್ಮದ ಜಾಗೃತಿಯ ಸಂಸ್ಕೃತಿ ಖಂಡಿತವಾಗ್ಲೂ ಉದ್ದೀಪನವಾಗಿದೆ ಅನ್ನೋದನ್ನ ಇದನ್ನು ನೋಡಿದ್ರೆ ಅರ್ಥ ಆಗುತ್ತೆ. ಈ ಊರಿನ ತಾಯಿಂದ್ರಲ್ಲಿರುವಂಥ ಈ ಸಂಸ್ಕಾರ, ಈ ಜಾಗೃತಿ ದೇಶದಾದ್ಯಂತ ಬಂದರೆ ಸಾಕು, ಇಡೀ ದೇಶ ತಾಯಿ ಭಾರತಿ ಮತ್ತೊಮ್ಮೆ ಜಗತ್ತಿನ ಮುಂದೆ ವಿಶ್ವಮಾತೆಯಾಗಿ ಎದ್ದು ನಿಲ್ತಾಳೆ. ಇಲ್ಲಿರುವಂಥ ತಾಯಿಂದ್ರು ಅದನ್ನು ಜೀವಂತ ಸಾಕ್ಷಿಯಾಗಿ ತೋರಿಸ್ಕೊಟ್ಟಿದ್ದೀರಾ. ತಾಯಿಂದ್ರು ಇದೇ ರೀತಿಯಲ್ಲಿ ಮಕ್ಕಳನ್ನು ಇನ್ನಷ್ಟು ಧರ್ಮ ಉದ್ದೀಪನವಾಗುವಂತೆ, ಧರ್ಮ ಜಾಗೃತಿ ಉದ್ದೀಪನವಾಗುವಂತೆ ಮಾಡಿ ಅಂತ ತಮ್ಮಲ್ಲಿ ಬೇಡ್ಕೊಂತ ನಂಗೆರಡು ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಂಘಟನೆಯ ಎಲ್ಲ ಹಿರಿಯರಿಗೆ, ವಿಶೇಷವಾಗಿ ನಮ್ಮ ಕಾರ್ಯಕರ್ತ ಅಣ್ಣಂದಿರಿಗೆ, ಒಂದು ಧರ್ಮಸಭೆಯನ್ನು ಆಯೋಜನೆ ಮಾಡಬೇಕು ಊರಿನಲ್ಲಂದ್ರೆ ವಾರಗಟ್ಟಲೆ, ತಿಂಗಳುಗಟ್ಟಲೆ ಮನೆ ಬಿಟ್ಟು, ಊಟವನ್ನ ಬಿಟ್ಟು, ನಿದ್ದೆಯನ್ನ ಗೆಟ್ಟು, ಮನೇಲಿ ಕೆಲಸ ಇಲ್ಲ ಅಂತಲ್ಲ, ಮನೆಯಲ್ಲಿ 108 ಕೆಲಸ ಇದ್ರು ಮನೆ ಕೆಲಸ ಆಮೇಲೆ ಮೊದಲು ಊರಿನ ಜನರ ಜಾಗೃತಿ ಆಗಬೇಕು, ಊರಿನ ಕೆಲಸ ಆಗಬೇಕು, ನನ್ನ ಮಂದಿರದ ಕೆಲಸ ಆಗಬೇಕು, ನನ್ನ ಮಠಗಳ ಕೆಲಸ ಆಗಬೇಕು, ನನ್ನ ಧರ್ಮದ ಕೆಲಸ ಆಗಬೇಕು ಅನ್ನೋ ಕಾರಣಕ್ಕೆ ಒಂದೇ ಒಂದು ಧರ್ಮ ಜಾಗೃತಿ ಆಶಯದಿಂದ ಮನೆಯ ಅಷ್ಟೂ ಕೆಲಸವನ್ನ ಬದಿಗಿಟ್ಟು ಬಂದು ತನ್ನದೇ ಕೆಲಸ ಅನ್ನೋ ರೀತಿಯಲ್ಲಿ ಧರ್ಮ ಕೆಲಸವನ್ನ ಮಾಡ್ತಿರುವಂತ ಆ ಕಾರ್ಯಕರ್ತ ಅಣ್ಣಂದಿರಿಗೆ ನಾವು ಏನ್ ಗೌರವ ಸಲ್ಲಿಸ್ತೀವೋ ಇಲ್ವೋ ಗೊತ್ತಿಲ್ಲ ನನ್ನ ನೆಚ್ಚಿನ ಬಂಧುಗಳೇ. ಆದರೆ ದಯವಿಟ್ಟು ಗ್ರಾಮಸ್ಥರು, ಗ್ರಾಮದ ಹಿರಿಯರು ಹೆಗಲ ಮೇಲೆ ಕೇಸರಿ ಶಲ್ಯ ಹಾಕೊಂಡು ಓಡಾಡ್ತಿರುವಂತ ನಮ್ಮ ಕಾರ್ಯಕರ್ತ ಅಣ್ಣಂದಿರು ಎಲ್ಲೇ ಕಾಣಿಸಿದ್ರು, ದಯವಿಟ್ಟು ಊರಿನ ಹಿರಿಯರು ಆ ಕಾರ್ಯಕರ್ತ ಅಣ್ಣಂದಿರ ಹತ್ರ ಹೋಗಿ ಆ ಕಾರ್ಯಕರ್ತ ಅಣ್ಣಂದಿರ ಹೆಗಲನ್ನು ತಟ್ಟಿ, ನಿನ್ನ ಮನೆ ಕೆಲಸ ಬಿಟ್ಟು ಬಂದು ನಿನ್ನದೇ ಕೆಲಸ ಅನ್ನೋ ರೀತಿಯಲ್ಲಿ ಧರ್ಮದ ಕೆಲಸ, ದೇಶದ ಕೆಲಸ ಮಾಡ್ತಿದ್ಯಲ್ಲಪ್ಪ, ನಿನ್ನ ನೋಡಿದ್ರೆ ಹೆಮ್ಮೆ ಆಗುತ್ತೆ ನನಗೆ ಅಂತ ಆ ಕಾರ್ಯಕರ್ತ ಅಣ್ಣಂದಿರ ಬೆನ್ನನ್ನು ತಟ್ಟಿ ಶಬಾಷ್ ಅಂತ ಹೇಳಿ ಹೋಗಿ ಸಾಕು. ನಾವು ನಮ್ಮ ಕಾರ್ಯಕರ್ತ ಅಣ್ಣಂದಿರಿಗೆ ಸಲ್ಲಿಸುವಂತ ಬೆಂಬಲ ಇದೆ, ಗೌರವ ಇದೆ. ಧರ್ಮೋ ರಕ್ಷತಿ ರಕ್ಷಿತ ಎಂಬ ರಾಷ್ಟ್ರಶಾಸ್ತ್ರಗಳ ಮಾತು. ಯಾರು ಧರ್ಮ ರಕ್ಷಣೆ ಮಾಡ್ತಾರೋ ಅವರ ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಧರ್ಮವೇ ನಿಂತಿರುತ್ತೆ. ಆದ್ರಿಂದ ಧರ್ಮ ದೇಶ ರಕ್ಷಣೆ ಮಾಡ್ತಿರುವಂತ, ಜಾಗೃತಿ ಮೂಡಿಸ್ತಿರುವಂತ ನಮ್ಮ ಕಾರ್ಯಕರ್ತ ಅಣ್ಣಂದಿರ ರಕ್ಷಣೆ ಗ್ರಾಮಸ್ಥರಾಗಿ, ಹಿಂದೂಗಳಾಗಿ ನಾವು ವಹಿಸ್ಕೊಳ್ಳೋಣ ಅಂತ ತಮ್ಮಲ್ಲಿ ಕೇಳ್ಕೊಂತ, ನಮ್ಮ ಎಲ್ಲ ಕಾರ್ಯಕರ್ತ ಅಣ್ಣಂದರಿಗೆ ವಿಶೇಷವಾಗಿ ನಮನಗಳನ್ನು ಸಲ್ಲಿಸ್ತಾ, ಗುರು ಮಹಾರಾಜು ಶಾರದಾ ಮಾತೆ ನನಗೆ ಆಡಿಸಿರುವಂತ ಎರಡು ಮಾತನ್ನು ಕೇಳಿಸ್ಕೊಂಡಂತ ದಿವ್ಯತ್ರಿಯರಿಗೆ, ಗಣ್ಯರಿಗೆ, ದೇಶಭಕ್ತ ಬಾಂಧವರಿಗೆ, ಮಾತಾ ಭಗಿನಿಯರಿಗೆ, ಇಡೀ ಕಾರ್ಯಕ್ರಮದಲ್ಲಿ ನಮಗೆ ಸಹಕಾರ ನೀಡಿರುವಂಥ, ವರದಿಯನ್ನು ನೀಡಿರುವಂಥ ಎಲ್ಲ ಪತ್ರಕರ್ತ ಅಣ್ಣಂದಿರಿಗೆ, ಎಲ್ಲ ವರದಿ ಮಾಧ್ಯಮದವರಿಗೆ ಹಾಗೂ ಎಲ್ಲ ಹಿರಿ ಕಿರಿಯರ ಪಾದಗಳಿಗೆ ಮತ್ತೊಮ್ಮೆ ನನ್ನ ಹಣೆ ಹೆಚ್ಚು ನಮಸ್ಕರಿಸ್ತೇನೆ. ಜೈ ಹಿಂದ್, ವಂದೇ ಮಾತರಂ. ಹರಿ ಓಂ ತತ್ ಸತ್ ಶ್ರೀರಾಮಕೃಷ್ಣ ಅರ್ಪಣಮಸ್ತು.